Who stopped
hello,
hello,
you?
ಹಾಂ ಮೇಡಮ್ ಅವರೇ ನಮಸ್ಕಾರ.
ನಿಮ್ಮನ್ನು ತಡೆದಿರುವವರು ಯಾರು?
ಹೇಳ್ರಿ ಮೇಡಮ್ ಅವರೇ, ಊಟ?
ನಮಸ್ತೆ. ಹಾಂ ಸರ್, ಆಯಿತು ಸರ್.
ಹಾಂ ಮೇಡಮ್ ಅವರೇ, ಎಲ್ಲಿಗೆ ಬಂತು ಮೇಡಮ್ ಅವರೇ ನಿಮ್ಮದು ಎಫ್ ಐ ಆರ್ ಆಗಿದೆಯಲ್ಲ?
ಹಾಂ ಸರ್, ಎಫ್ ಐ ಆರ್ ಆಯಿತು.
ಹ್ಞೂ
ಇನ್ನು ತನಿಖೆ ಶುರು ಮಾಡ್ತಿದ್ದಾರೆ ಸರ್.
ಹೌದಾ?
ಹಾಂ ಸರ್.
ಒಟ್ಟೆ ನಾವು ನಮ್ಮ ಅದೇ ನೀವು ಒಂದು ವೀಡಿಯೋ ಮಾಡಿಬಿಟ್ಟಿದ್ರಲ್ಲ, ಆ ಯೂಟ್ಯೂಬಲ್ಲಿ ಹಾಕ್ದಾಗಿಂದ ಸ್ವಲ್ಪ ಜಾಸ್ತಿ ಆಗಿದೆ ಅಲ್ಲ?
ಹಾಂ ಸರ್, ಹಾಂ ಸರ್.
ಹಾಂ, ಎಲ್ಲ ಇವಾಗ ಸ್ವಲ್ಪ ತಿಳ್ಕೊಂಡಿದ್ದೆ ಅದ್ರ ಬಗ್ಗೆ, ಎಲ್ಲ ಹೇಳ್ತಾರೋದೆಲ್ಲ ಕರೆಕ್ಟ್ ಇದೆ ಅಂತೇಳಿ ನೀವು ಹೋರಾಟ ಮುಂದಾಗಿರೋದು.
ಹೌದು ಸರ್, ಹೌದು. ಅವರು ಪಾಸ್ಬುಕ್ ಎಲ್ಲ ಕೊಡ್ತಾ ಇಲ್ಲ ನಮಗೆ, ಮತ್ತು ಸಾಲದ್ದು ಸ್ಟೇಟ್ಮೆಂಟು ಕೊಡ್ತಾ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಕೊಟ್ರೂ ಅದು ಯಾವುದೋ ಸ್ಟೇಟ್ಮೆಂಟ್ ತಂದು ಕೊಡ್ತಿದ್ದಾರೆ, ಅದು ಜನಗಳಿಗೆ ಅರ್ಥ ಆಗ್ತಾ ಇಲ್ಲ.
ಹ್ಞೂ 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 ಹ್ಞೂ
ಎಲ್ಲ ಕೇಳಬೇಕು, ಎಲ್ಲರೂ ಎದ್ದು ನಿಲ್ಲಬೇಕು ಸರ್, ಒಬ್ಬರು ಇಬ್ಬರು ಮಾಡಿದ್ರೆ ಆಗಲ್ಲ. ಈಗ ನಮ್ಮ ನಮ್ಮ ಸಾಲದ ನಾವು ಎಲ್ಲಿ ಕಟ್ಟಿದ್ದೀವಿ, ನಮ್ಗೆ ಎಲ್ಗೆ ಹೋಗ್ತಿದೆ ಅನ್ನೋದು ಗೊತ್ತಾಗಬೇಕಲ್ವ ಸರ್.
ಆಗಲ್ಲ ಆಗಲ್ಲ.
ನಮ್ಮ ಜ ಲೆಕ್ಕಾಚಾರ ನಮ್ಮದು ಬ್ಯಾಂಕಲ್ಲಿ ಖಾತೆ ಇದೆ ಅಂತ ಹೇಳಿದ್ಮೇಲೆ, ನಮ್ಮ ವ್ಯವಹಾರ ಅಲ್ಲಿ ನಡೀತಾ ಇದೆ ಅಂದಮೇಲೆ ನಮಗೆ ಸ್ಟೇಟ್ಮೆಂಟ್ ಕೊಡೋಕೆ ಏನು ಸರ್ ಅವ್ರಿಗೆ ತೊಂದರೆ?
ಹೌದು ಹೌದು ಹೌದು. ಅಲ್ಲ, ಸ್ಟೇಟ್ಮೆಂಟಲ್ಲಿ ಅಲ್ಲ, ಮೊನ್ನೆ ನಿಮ್ದು ಒಂದು ಸ್ಟೇಟ್ಮೆಂಟ್ ಹಾಕಿದ್ರಲ್ಲ, ಅದರಲ್ಲಿ ನಿಮ್ಮ ಹೆಸರೇ ಇಲ್ಲ, ಸಂಘದ ಹೆಸರಂದೇ ಐತೆ ಅಷ್ಟೇ. ನಿಮ್ಮ ಸದಸ್ಯರು ಯಾರ್ದೂ ಇಲ್ಲ, ಒಬ್ರದ್ದು ಇಲ್ಲ ಅದರಲ್ಲಿ.
ಹೌದು ಸರ್, ಹೌದು ಸರ್, ಹೌದು. ಅದು ಫೇಕ್ ಸ್ಟೇಟ್ಮೆಂಟ್ ಅಂತ ಪ್ರೂವ್ ಆಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಸ್ಟೇಷನಲ್ಲೂ ಸಹ ಎಲ್ಲೂ ಅದು ಸರಿ ಇಲ್ಲ, ಅವ್ರಿಗೆ ಏನು ತಂದು ಕೊಡಿ ಅಂತಲೂ ಸಹ ಹೇಳಿದ್ದಾರೆ.
ಹ್ಞೂ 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 ಒಟ್ಟೆ ಅಲ್ಲಮ್ಮ, ನೀವು ಒಟ್ಟೆ ನೀವು ಸ್ಟೇಷನ್ಗೆ ಹೋದಕ್ಕೆ ಎಫ್ ಆರ್ ಒಟ್ಟು ಅವ್ರೇನು ಪೊಲೀಸರು ಏನು ನಿಮಗೆ ತೊಂದರೆ ಮಾಡಿಲ್ಲ, ತಗೊಂಡಿದ್ದಾರೆ, ನೀವು ಹೇಳಿದ ಮಾತು ಕೇಳಿದ್ದಾರೆ.
ಹಂಗಾಗಿ ಸರ್ ಇದು ಇಲ್ಲ ಸರ್, ಇಲ್ಲ ಸರ್. ಅವ್ರು ಹೋಗ್ತಿದ್ದಂಗೆ ನಮಗೆ ನಿಮ್ಮ ಒಪ್ಪಿಗೆ ಇದ್ದು ನೀವು ಆಯ್ತಮ್ಮ ನೀವು ಕೇಸ್ ಕೊಟ್ಟಿದ್ದೀರಾ, ನಾವು ಮಾಡಿಕೊಡ್ತೀವಿ ಅಂತ ಮಾಡಿಕೊಟ್ರು ಸರ್.
ಹ್ಞೂ
ಅವ್ರದ್ದೇನು ತೊಂದರೆ ಇಲ್ಲ.
ಹ್ಞೂ, ಒಳ್ಳೆ ಹ್ಯಾಂಡ್ಸ್ ಅಪ್ ಅಮ್ಮ ಅವರಿಗೆ. ಕೆಲವು ಸ್ಟೇಷನಲ್ಲಿ ಕೆಲವು ಟೇ
ಹಾಂ ಸರ್, ನಿಜವಾಗ್ಲೂ ಎಲ್ಲ ಪೊಲೀಸ್ ಸಿಬ್ಬಂದಿಗೆ ತುಂಬ ಧನ್ಯವಾದಗಳು ಸರ್.
ಹ್ಞೂ
ಯಾಕೆಂದರೆ ನಮಗೆ ನ್ಯಾಯ ಕೊಡಿಸಿದ್ದಾರೆ.
ಹ್ಞೂ
ನಮ್ಗೆ ಅವ್ರು ಬೇರೆ ಬೇರೆಯವರೆಲ್ಲ ಏನೇನೋ ಹೇಳ್ತಿರ್ತಾರೆ, ಆದರೆ ನಮಗೆ ಯಾವುದೇ ರೀತಿಯಾದ ತೊಂದರೆ ಇಲ್ಲ ಸರ್.
ಹ್ಞೂ
ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ ಸರ್.
ಹೌದಮ್ಮ ಹೌದಮ್ಮ, ಪ್ರತಿ ಹೌದಮ್ಮ, ಪ್ರತಿಯೊಂದು ಸ್ಟೇಷನಲ್ಲಿ ಹಂಗೆ ಹಂಗೆ ಇರ್ಬೇಕಲ್ಲಮ್ಮ. ನಿಮ್ಮ ನಿಮ್ದು ಅದು ಆ ಸ್ಟೇಷನಾಗ ಇರ್ತಕ್ಕಂಥ ಪೊಲೀಸ್ ಸಿಬ್ಬಂದಿ ಇದಾರಲ್ಲ, ಸೇಮ್ ಅದೇ ಟೈಪಲ್ಲಿ ನಾವು ಯಾರು ನೊಂದಂಥವ್ರು ಇರ್ತಾರೋ ಅವ್ರ ಬಗ್ಗೆ ಸ್ವಲ್ಪ ಕರುಣೆ
ಹಾಂ ಸರ್. ಹೌದು ಸರ್, ಹೌದು.
ಕರುಣೆ ಮಾಡಿ ಅವ್ರದ್ದು ಕಂಪ್ಲೇಂಟ್ ಗಿಂಪ್ಲೇಂಟ್ ಎಲ್ಲ ತಗೋಬೇಕಮ್ಮ. ಹಿಂಗೆ ಇದೇ ಥರನೇ ಎಫ್ ಐ ಆರ್ ಮಾಡಬೇಕು.
ಹೌದು ಸರ್, ಅವ್ರು ನಾವು ಹೋದಾಗ ಕೇಳಿದಾಗ ನಿಮ್ಗೆ ಅನ್ಯಾಯ ಆಗಿದೆ ಅಮ್ಮ, ನಿಮಗೆ ನ್ಯಾಯ ಕೊಡಿಸ್ತೀವಿ ಅಂತ ನಮ್ಮ ಜೊತೆ ನಿಂತ್ಕೊಂಡ್ರು ಸರ್.
ಹ್ಞೂ
ಅದೇ ರೀತಿಯಾಗಿ ಎಫ್ ಐ ಆರ್ ಮಾಡಬೇಕು ಸರ್ ಅಂತ ಅಂದಾಗ, ಆಯ್ತಮ್ಮ ಸಾಕ್ಷಿ ಎಲ್ಲ ನಿಮ್ಮ ಕಡೆಯೇ ಇದೆ ಅಂತ ಹೇಳ್ಬಿಟ್ಟು ಅವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ರು ಸರ್.
ಹ್ಞೂ ಹ್ಞೂ
ಅವ್ರಿಗೆಲ್ರಿಗೂ ಸಹ ಧನ್ಯವಾದಗಳು ಸರ್.
ಹ್ಞೂ ಅಲ್ಲಮ್ಮ, ಇದು ಯೂಟ್ಯೂಬಲ್ಲಿ ಹಾಕ್ಬೋದಮ್ಮ ರೆಕಾರ್ಡ್ ಮಾಡಿ? ಯಾಕಂದ್ರೆ ನಾಲ್ಕು ಜನ ನಿಮ್ಮಂಗೆ ಧೈರ್ಯವಾಗಿ ಹೋಗಿ ಕಂಪ್ಲೇಂಟ್ ಕೊಡಕ್ಕೆ ಹೆದರ್ತಾ ಇದಾರೆ. ನಿಮ್ಮ ವಾಯ್ಸ್, ನಿಮ್ಮ ಒಂದು ವಾಯ್ಸ್, ನಿಮ್ಮ ಒಂದು ರೆಕಾರ್ಡ್ಸ್ ನೋಡಿ ಏನಾದ್ರು ಹೋಗಿ ಜನಗಳು ಎಚ್ಚೆತ್ಕೊಂಡು ಕಂಪ್ಲೇಂಟ್ ಕೊಟ್ಟು ಇದು ಅಕ್ರಮ ಬಡ್ಡಿ ದಂಧೆನ ಸ್ವಲ್ಪ ಸ್ಟಾಪ್ ಮಾಡೋಕನ್ನ ಹೆಲ್ಪ್ ಆಗಲಿ ಅಂತ.
ಹಾಂ ಸರ್. ಸರ್, ಆಯ್ತು ಸರ್, ತೊಂದರೆ ಇಲ್ಲ. ಯಾಕಂದರೆ ನನ್ನ ಅನುಭವದ ಮಾತು, ನಾನು ವಿಚಾರಣೆ ಮಾಡಿರೋ ಮಾತು ಸರ್.
ಹ್ಞೂ
ನಾನು ಕೇಳಿದ್ದಷ್ಟೇ ಪಾಸ್ಬುಕ್ಕು, ಸ್ಟೇಟ್ಮೆಂಟು. ಅವ್ರು ಅದನ್ನು ಕೊಟ್ಟಿದ್ದರೆ ಇಲ್ಲಿವರೆಗೂ ಹೋಗ್ತಾ ಇರಲಿಲ್ಲ.
ಹ್ಞೂ
ಅವ್ರ ಹತ್ರ ಯಾವುದೂ ದಾಖಲಾತಿ ಇಲ್ಲ, ಹಂಗಾಗಿ ಸರ್ ಎಫ್ ಐ ಆರ್ ಆಗಿರೋದು.
ಹ್ಞೂ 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 ಹ್ಞೂ
ಆಯ್ತು ಸರ್, ಏನು ತೊಂದರೆ ಇಲ್ಲ.
ಹ್ಞೂ ಅಲ್ಲ ಅಲ್ಲ
ಹಾಂ ಸರ್, ಪ್ರತಿಯೊಬ್ಬರಿಗೂ ನಾನು ಹೇಳೋದು ಇಷ್ಟೇ ಸರ್, ಪ್ರತಿಯೊಬ್ರೂ ಅವ್ರು ಕಟ್ಟುತ್ತಿರೋ ದುಡ್ಡಿಗೆ ಮೋಸ ಆಗಬಾರ್ದು ಅಂದರೆ ಯಾರೆಲ್ಲ ಅಕೌಂಟ್ ಇದೆ, ಖಾತೆ ಇದೆ ಅಂತ ಹೇಳಿದಾರಲ್ವ ಸರ್, ನಮಗೆ ಬ್ಯಾಂಕ್ ಸಾಲ ಕೊಟ್ಟಿದೆ ಅಂದಮೇಲೆ ಬ್ಯಾಂಕ್ ಸ್ಟೇಟ್ಮೆಂಟನ್ನ ಕೇಳಿರಿ, ಎಲ್ಲರೂ ಸಹ ಕೇಳಿರಿ.
ಹ್ಞೂ ಹ್ಞೂ ಹೌದೌದು ಹ್ಞೂ
ಅದೇ ರೀತಿಯಾಗಿ ಮತ್ತೆ ಎಲ್ಲ ಉಳಿತಾಯ ಎಲ್ಲಿ ಹೋಗ್ತಿದೆ ಅನ್ನೋದು ನಮಗೆ ಗೊತ್ತಾಗಬೇಕಲ್ವ ಸರ್.
ಹೌದೌದು ಹೌದು ಹೌದು
ಉಳಿತಾಯನ ಪ್ರತಿಯೊಬ್ಬರು ಉಳಿತಾಯ ಎಲ್ಲಿದೆ ಅಂತ ಕೇಳಿ ತಿಳ್ಕೊಳ್ರಿ ಅಂತ ನಾನು ಎಲ್ಲರಿಗೂ ಹೇಳೋಕೆ ಇಷ್ಟಪಡ್ತೀನಿ ಸರ್.
ಹ್ಞೂ ಹೆಂಗಮ್ಮ ಒಟ್ಟು ನಾವು ಅಲ್ಲ ನಮ್ಮ ಚಾನಲ್ ಕಡೆಯಿಂದ ನಿಮ್ಗೇನು ಒಳ್ಳೇದಾಗಿದೆಯಲ್ಲಮ್ಮ, ಕೆಟ್ಟದೇನು ಆಗಿಲ್ಲ ಅಲ್ವಾ?
ಖಂಡಿತ ಸರ್, ಖಂಡಿತ ಸರ್. ನೀವು ಕೊಟ್ಟ ಮಾಹಿತಿ ಇದನ್ನ ನೋಡ್ತಾ ನೋಡ್ತಾನೆ ಸರ್ ನಾವು ಇದನ್ನೆಲ್ಲ ಕೇಳಿದ್ದು.
ಹ್ಞೂ ಹ್ಞೂ
ನಮಗೂ ಕೇಳುವಷ್ಟು ನಮಗೂ ಗೊತ್ತಿರಲಿಲ್ಲ, ನಾವು ನೋಡ್ತಿರ್ಲಿಲ್ಲ. ಬಟ್ ಏನೋ ಪದೇ ಪದೇ ಬತ್ತೈತೆ ಅಂದಾಗ ಸರಿ ಅವ್ರು ಕೇಳ್ತಿರೋದು ಕರೆಕ್ಟ್ ಇದೆ ಅಲ್ವಾ, ನಮ್ಗೆ ಇಲ್ಲಿನ ತನಕ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮಗೆ ಬುಕ್ ಲೆಕ್ಕ ಮಾತ್ರ ನೋಡ್ಕೊಂಬತ್ತಿದ್ದೀವಿ ಸರ್.
ಹ್ಞೂ ಹ್ಞೂ
ಬುಕ್ಕಲ್ಲಿ ಅವ್ರು ಕೊಟ್ಟಿದ್ದಷ್ಟೇ ನೋಡ್ತಾ ಇದ್ದೀವಿ. ಬಟ್ ಬ್ಯಾಂಕಲ್ಲಿ ಇವತ್ತು ಅವರು ಯಾರಾದರೂ ಚೇಂಜ್ ಆಗ್ಬೋದು, ಹೋಗ್ಬೋದು, ನಮಗೆ ಅದು ಗೊತ್ತಿಲ್ಲ.
ಹ್ಞೂ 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 ಹೌದೌದು
ಅವ್ರು ಕೆಲಸ ಮಾಡ್ತಿರೋರು ಯಾರು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ಅವ್ರು ನಮ್ಮೂರವ್ರೇನಲ್ಲ, ನಾವು ಅವ್ರನ್ನ ನಂಬ್ಕೊಳಕ್ಕೆ ನಮಗೆ ದಾಖಲೆ ಅಂತ ಬೇಕಲ್ವ ಸರ್.
ಹೌದೌದು
ನಾವು ಕಟ್ಟಿರೋ ದುಡ್ಡಿಗೆ ಬ್ಯಾಂಕಲ್ಲಿ ಸಾಲ ತಗೊಂಡ್ರು ಸಹ ನಾವು ಬ್ಯಾಂಕ್ ಹೋದಾಗ ನಾವು ಇಲ್ಲ ದುಡ್ಡು ಕಟ್ಟೋಕ್ಕೆ ಹೋಗಿರ್ತೀವಿ. ನಾವು ನಾವು ದುಡ್ಡು ಕಟ್ಟಕ್ಕೆ ಹೋದಾಗ ನಮ್ಗೆ ರೆಸಿಪ್ಟ್ ಕೊಡ್ತಾರಲ್ವ ಸರ್, ನಾವು ಇಷ್ಟು ಕಟ್ಟಿದ್ದೀವಿ ಅಂತ ಅವರು ಸೈನ್ ಹಾಕಿ ಸೀಲ್ ಹಾಕಿ ಕೊಡ್ತಾರಲ್ವ ಸರ್.
ಹೌದೌದು ಹೌದೌದು ಹೌದು ಕೊಡ್ತಾರೆ.
ಅದೇ ಥರ ಇಲ್ಲೂ ಸಹ ನಮಗೆ ಬ್ಯಾಂಕಲ್ಲಿ ನಾವು ಕಟ್ಟಿರೋ ದುಡ್ಡಿಗೆ ನಮಗೆ ಪಾಸ್ಬುಕ್ ಏನು ಬ್ಯಾಂಕ್ ಸ್ಟೇಟ್ಮೆಂಟ್ ಇದೆಯೋ ಅದನ್ನು ಕೊಡ್ಬೋದು.
ಹ್ಞೂ
ಇಲ್ಲ ಅಟ್ಲೀಸ್ಟ್ ಒಂದು ರೆಸಿಪ್ಟ್ ಆದರೂ ನಮ್ಗೆ ಅವ್ರು ಕೊಡ್ಬೋದು, ನೀವು ಹಣ ಕಟ್ಟಿದ್ದೀರಮ್ಮ ಅಂತ ರೆಸಿಪ್ಟ್ ಕೊಡಲಿ.
ಹ್ಞೂ ಹ್ಞೂ ಹೌದು ಕೊಡ್
ಮತ್ತು ಉಳಿತಾಯ ನಮ್ದು ಇಲ್ಲಿದೆ ಇದೆ, ನಮಗೆ ಈಗ ಎಸ್ ಬಿ ಐ ಆಗಲಿ, ಕೆನರಾ ಆಗಲಿ, ಕರ್ನಾಟಕ ಬ್ಯಾಂಕ್ ಎಲ್ಲಾದರೂ ಆಗಲಿ, ನಮ್ದು ಇಂಥ ಕಡೆ ಅಕೌಂಟ್ ಇದೆ ಅನ್ನೋದು ಗೊತ್ತಾಗಬೇಕಲ್ವ ಸರ್. ನಮ್ಮದು ಉಳಿತಾಯ ಇಡೀ ಸಂಘದಿಂದ ಒಂದು ಪಾಸ್ಬುಕ್ ಕೊಟ್ರೂ ನಮ್ಮ ಸಂಘದಿಂದ ಒಟ್ಟು ಉಳಿತಾಯ ಎಷ್ಟಿದೆ ಅಂತ ನೋಡ್ಕೊಳಕ್ಕಾದ್ರೂ ನಮ್ಗೊಂದು ಅಕೌಂಟ್ ಬೇಕಲ್ವ ಸರ್.
ಹ್ಞೂ ಬೇಕಮ್ಮ ಬೇಕಮ್ಮ. ಇದೇ ಥರ ನೋಡಮ್ಮ,
ಅದು ಯಾವ ಬ್ಯಾಂಕಲ್ಲಿದೆ ಅಂತ ಗೊತ್ತಲ್ವ ಗೊತ್ತಾಗಬೇಕಲ್ವ ಸರ್. ನಮಗೆ ದುಡ್ಡು ಕಟ್ತಿದ್ದೀವಿ ಅಂದರೆ ನಮ್ಗೆ ಯಾವ ಬ್ಯಾಂಕಿಗೆ ಕಟ್ತಿದ್ದೀವಿ ಅನ್ನೋದು ನಮಗೆ ಗೊತ್ತಿಲ್ಲ.
ಅವ್ರೆ ಅದು ಯಾವ ಬ್ಯಾಂಕ್ ಹೇಳ್ತಾರೋ ಆ ಬ್ಯಾಂಕ್ ಹೌದಾ ಇರ್ಬೋದು ಬಿಡ್ರಿ. ಬ್ಯಾಂಕ್ ಅಂದ್ರೆ ನಮ್ಗೆ ಅಷ್ಟೊಂದು ನಂಬಿಕೆ, ಈ ಧರ್ಮಸ್ಥಳ ಸಂಘ ಅಂದ್ರೆ ಅಷ್ಟೊಂದು ನಂಬಿಕೆ. ಆ ನಂಬ ಆ ನಂಬಿಕೆಗೆ ನಮಗೆ ದ್ರೋಹ ಮಾಡಿಬಿಟ್ರಿ ಇವರು.
ಹೌದು ಸರ್, ನಮ್ಮ ನಂಬಿಕೆ. ಯಾಕಂದರೆ ಸರ್ ಈಗ ಅವ್ರು ಹೇಳ್ದಂಗೆ ಬ್ಯಾಂಕಲ್ಲಿ ಇದೆ ಅಮ್ಮ, ನಿಮ್ದು ಒಂದು I D number ಇದೆ ಅಂತ ಕೊಟ್ಟರು ಸರ್ ನಮಗೆ.
ಹ್ಞೂ ಹ್ಞೂ
ಇದೇ ಐ ಡಿಗೆ ನಿಮ್ಮ ಸಾಲ ಹಾಕ್ತಿದ್ದೀವಿ, ಉಳಿತಾಯ ದುಡ್ಡು ಸಾಲ ಹಾಕ್ತಿದ್ದೀವಿ ಅಂತ ನಮಗೆ ಕೊಟ್ಟರು.
ಹ್ಞೂ ಹ್ಞೂ
ಅದನ್ನ ಹೋಗಿ ಚೆಕ್ ಮಾಡಿದ್ರೆ ಬ್ಯಾಂಕಲ್ಲಿ ನಮ್ಮದು ಖಾತೆನೇ ಇಲ್ಲ.
ಹಾಂ ನೋಡಿ ಮತ್ತೆ ಇಷ್ಟ.
ಹಾಗಾಗಿ ಯಾರ ಹತ್ರ ನಾವು ಉಳಿತಾಯ ಕೇಳಬೇಕು?
ಹ್ಞೂ
ನಾವು ಇಷ್ಟು ದಿನ ಕಟ್ಟಿರೋ ದುಡ್ಡಿಗೆ ಯಾರ ಹತ್ರ ಕೇಳಬೇಕು ಸರ್ ನಮ್ಮದು?
ಅಲ್ಲಮ್ಮ, ಈಗ ನಿಮ್ಮದು ಹತ್ತು ಹತ್ತು ಸಾವಿರ ಇಲ್ಲ ಹದ್ ಹದಿನೈದು ಸಾವಿರ, ಕೆಲವರೊಂದು ಹದಿನೈದು ಹದಿನೈದು ವರ್ಷದಿಂದ ಇದ್ದಾರೆ, ಕೆಲವರೊಂದು ಐದು ವರ್ಷ ಹತ್ತು ವರ್ಷದಿಂದ.
ಹನ್ನೆರಡು ವರ್ಷ ಆಗಿದೆ ಸರ್ ನಮ್ಮದೇನೆ.
ಹಾಂ ಅಲ್ಲ, ಆ ದುಡ್ಡೆಲ್ಲ ಅಲ್ಲಿ ಬ್ಯಾಂಕಲ್ಲಿ ಇಲ್ಲ ಅಂದ್ರೆ ಮತ್ತೆ ಇದು ಅನ್ಯಾಯ ತಾನೇ ಅಮ್ಮ.
ಹೌದು ಸರ್, ಅದನ್ನೇ ಸರ್ ಪ್ರತಿಯೊಬ್ಬರು ಪ್ರಶ್ನೆ ಮಾಡಲಿ ಸರ್. ಕುರುಡರಾಗೋದು ಬೇಡ. ದೇವ್ರ ಬಗ್ಗೆ ನಮಗೂ ನಂಬಿಕೆ ಇದೆ ಸರ್, ನಾವು ದೇವ್ರನ್ನ ಆರಾಧಿಸ್ತೀವಿ, ಪೂಜೆ ಮಾಡ್ತೀವಿ.
ಹ್ಞೂ ಹ್ಞೂ
ನಮಗೂ ಅವರಷ್ಟೇ ಗೌರವ ನಮಗೂ ಇದೆ. ಪ್ರತಿಯೊಬ್ಬ ಇಂಡಿಯನ್ಸ್ಗೂ ನಮ್ಮ ದೇವರು ಅನ್ನೋದು ಎಲ್ರಿಗೂ ಇದೆ ಸರ್. ಬಟ್ ಇಲ್ಲಿ ದೇವರು ಅನ್ನೋದನ್ನ ಸೈಡ್ಗಿಟ್ಟು ಇದು ಹಣಕಾಸಿನ ವ್ಯವಹಾರ ಅಂತ ನೋಡಿದಾಗ ಸರ್ ನಮ್ಗೆ ಇದೆಲ್ಲ ಬೇಕಾಗುತ್ತೆ.
ಹ್ಞೂ ಹ್ಞೂ
ಈಗ ಧರ್ಮಸ್ಥಳದ ಮಂಜುನಾಥ ಹಾಂ
ಹೌದಮ್ಮ, ಇವಾಗ ದೇವ್ರ ಹೆಸ್ರೇ ಅಲ್ಲ, ಅಲ್ಲಮ್ಮ, ದೇವ್ರ ಹೆಸರು ಹೇಳ್ಕೊಂತ ಲೂಟಿ ಮಾಡ್ತಿರೋದು ಅವ್ರು ತಾನೆ, ನಾವೇನಲ್ಲ ಅಲ್ವಾ?
ಅದೇ ಸರ್, ಅದಕ್ಕೆ ಪ್ರ ಎಲ್ಲರೂ ಪ್ರಶ್ನೆ ಮಾಡಿರಿ. ಎಲ್ಲ ಏನಾಗಿದ್ದಾರೆ ಅಂದರೆ ಸರ್, ಧರ್ಮಸ್ಥಳ ಅಂದರೆ ಅದು ನಂಬಿಕೆ ಅಂತ ಎಲ್ಲರ ಮೈಂಡಲ್ಲೂ ನಮ್ಮ ಮೈಂಡಲ್ಲೂ ಅದೇ ಸರ್.
ಹ್ಮ್
ಇಷ್ಟು ದಿನ ಇದ್ದಿತ್ತು.
ಹ್ಮ್ ಹ್ಮ್
ಧರ್ಮಸ್ಥಳದ ಬಗ್ಗೆ ಏನಾದರೂ ಮಾತಾಡ್ತಿದ್ದಾರೆ ಅಂದರೆ ಏ ಇವ್ರು ಯಾರಪ್ಪ ಅಂತ ನಾವು ಅವರನ್ನೇ ಬ್ಲೇಮ್ ಮಾಡ್ತಿತ್ತು.
ಹ್ಮ್ ಹ್ಮ್
ಹಂಗಾಗಿ ಧರ್ಮಸ್ಥಳ ಅನ್ನೋದನ್ನ ಸೈಡ್ಗೆ ಇಕ್ಕಣ, ಮಂಜುನಾಥ ಅನ್ನೋದನ್ನ ಸೈಡ್ಗೆ ಇಕ್ಕಿ ಬರೀ ದುಡ್ಡಿನ ವ್ಯವಹಾರ ನೋಡಬೇಕಷ್ಟೇ.
ಹೌದಮ್ಮ,
ವ್ಯವಹಾರ ಅಂತ ಬಂದಾಗ ಸರ್ ನಮಗೆ ಧರ್ಮಸ್ಥಳದ ಮಂಜುನಾಥನ ದುಡ್ಡು ಅಂತ ಏನು ಬಿಡಲ್ಲ ಸರ್ ನಮಗೆ ಅವರು.
ಹೌದೌದೌದು. ಅವ್- ಅಲ್ಲಮ್ಮ, ಅಲ್ ಅಲ್ಲಲ್ಲ ನೋ ಅಲ್ಲಮ್ಮ ನೋ- ನೋಡಿ ಅಮ್ಮ, ಅದ್ರಲ್ಲಿ ಬುಕ್ದಲ್ಲೆಲ್ಲ ದೇವ್ರ ಫೋಟೋ ಎಲ್ಲ ಹಾಕೊಂಡಿದ್ದಾರೆ.
ಎಲ್ಲ ಬಡ್ಡಿ ಹಾಕಿ ಇದ್ದಾರೆ.
ಹತ್ತು ರೂಪಾಯಿ ನೂರು ರೂಪಾಯಿ ಕಮ್ಮಿ ಆಯ್ತಂದ್ರೆ ನಿಮ್ಮೆದುರಿಗೆ ಆ ಬುಕ್ ಅನ್ನ ಹೆಂಗ್ ಬಿಸಾಕ್ತಾರ ಅವರು?
ಹಾಂ ಸರ್. ಅವ್ರು ಬಿಸಾಕ್ತಾರೆ ಸರ್. ಏ ತಗೊಂಡೋಗು ಕಟ್ಟಿಲ್ಲ, ಕಡಿಮೆ ತಂದಿದ್ಯಾ ತಗೊಂಡೋಗು ಅಂತ ಎಸಿತಾರೆ ಸರ್ ಬುಕ್ಕನ್ನ.
ಇದು ನಮ್ ಜನ
ನಾವು ಕಣ್ಣಿಗೆ ಒತ್ಕೊಂಡು ತಂದಿದ್ದೀವಿ ಸರ್ ಎಷ್ಟೋ ಸಲ ಬುಕ್ಗಳ್ನ ಕಣ್ಣಿಗೆ ಒತ್ಕೊಂತೀವಿ.
ಅಲ್ಲ ಇದು
ಯಾಕೆಂದರೆ ಮಂಜುನಾಥ ಇದ್ದಾನಲ್ಲಿ, ಆ ದೇವ್ರು ಇದ್ದಾನೆ ಅನ್ನೋ ಒಂದು ಉದ್ದೇಶಕ್ಕೆ ಸರ್.
ಹ್ಮ್ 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 ಹ್ಮ್
ಅಲ್ಲಿ ದೇವ್ರನ್ನ ಅಡ್ಡ ಇಟ್ಕೊಂಡು ಮಾಡೋದು ಬೇಕಿಲ್ಲ ಸರ್.
ಮತ್ತೆ
ದೇವ್ರನ್ನ ಬಿಟ್ಟು ನಾವು ವ್ಯವಹಾರದ ಕಡೆಗೆ ಬಂದಾಗ ಸರ್ ನಾವು ಲೆಕ್ಕ ಕೇಳಲೇಬೇಕು.
ಹ್ಮ್ ಅಲ್ಲ, ಜನಗಳಿಗೆ ಅರ್ಥ ಆಗ್ತಾ ಇಲ್ಲ ಇದು. ನೋಡ್ರಿ, ದೇವ್ರ ದೇವ್ರ ಹೆಸರಕ್ಕೆ ಒಂದು ಸಂಘ ಮಾಡಿ ಆ ದೇವ್ರ ಬುಕ್ಕನ್ನೇ ಒಸಿತಾರಲ್ಲ, ಕಾಲಕ್ಕೆ ಒಸಿತಾರಲ್ಲ, ಅಂತರ ನಾವು ಕಟ್ಟಬೇಕಂತಂದು ಇವ್ರು ಯೋಚನೆ ಮಾಡ್ಬೇಕು ಜನಗಳು.
ಹಾಂ ಖಂಡಿತ ಸರ್, ಲೆಕ್ಕ ಎಲ್ಲರೂ ಲೆಕ್ಕ ಕೇಳಬೇಕು ಸರ್. ಅವ್ರವ್ರ ಪಾಸ್ಬುಕ್ ಎಲ್ಲಿದೆ, ಪಾಸ್ಬುಕ್ಕಲ್ಲಿ ಉಳಿತಾಯ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು.
ಹ್ಮ್
ಪ್ರತಿಯೊಬ್ಬರು ಇಂಡಿವಿಜುವಲಾಗಿ ಕೊಡದಿದ್ರು ಗ್ರೂಪ್ಗೊಂದು ಪಾಸ್ಬುಕ್ ಕೊಟ್ಟೇ ಕೊಡಬೇಕು ಸರ್ ಅವರು. ನಮ್ಮದು ಎಷ್ಟು ಹತ್ತು ಜನ ಇದ್ದೀವೋ, ಎಂಟು ಜನ ಇದ್ದೀವೋ, ಐದು ಜನ ಇದ್ದೀವೋ ಗೊತ್ತಿಲ್ಲ, ಪ್ರತಿಯೊಬ್ಬರಿಗೂ ಒಂದೊಂದು ಪಾ ಸಂಘದಿಂದ ಒಂದೊಂದು ಪಾಸ್ಬುಕ್ ಕೊಟ್ಟರೆ ಸರ್ ಟೋಟಲ್ ಇವತ್ತು ಐದು ಜನಕ್ಕೆ ಹತ್ತು ಹತ್ತು ಸಾವಿರ ಆಯ್ತು ಅಂದರೆ ಅಲ್ಲಿ ಉಳಿತಾಯ ಇರುತ್ತಲ್ವ ಸರ್, ಐವತ್ತು ಸಾವಿರ ಉಳಿತಾಯ ಇರಬೇಕಲ್ವ ಅದು.
ಹೌದೌದೌದು. ಹ್ಮ್ ಹ್ಮ್ ಇರ್ಬೇಕು ಇರ್ಬೇಕಮ್ಮ.
ಅದನ್ನೇ ನಾನು ಕೇಳಿದ್ದು ಅಷ್ಟೇ, ಇನ್ನೇನಿಲ್ಲ. ಪ್ರತಿಯೊಬ್ಬರು ಪ್ರಶ್ನೆ ಮಾಡಲಿ ಸರ್ ಈ ವಿಚಾರದ್ದು.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಬ್ಬರು ಪ್ರಶ್ನೆ ಮಾಡಬೇಕು, ಇದನ್ನು ಅರ್ಥ ಮಾಡ್ಕೋಬೇಕು ಎಲ್ಲ ಜನ.
ಹ್ಮ್ ಹ್ಮ್ ಅಲ್ಲ
ಅದನ್ನು ಮಾತ್ರ ನಾನು ಈ ಮೂಲಕ ಹೇಳೋಕೆ ಇಷ್ಟಪಡ್ತೀನಿ ಸರ್.
ಅಲ್ಲಮ್ಮ, ಇವ್ರು ಸೇವಾ ಪ್ರತಿನಿಧಿ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ ನೀವು, ಸೇವಾ ಪ್ರತಿನಿಧಿ ಒಂದು ಐದು ಜನದ ಮೇಲೆ ಎಫ್ ಐ ಆರ್ ಆಗಿದೆಯಲ್ಲ, ಅವರೆಲ್ಲ ಊರ್ ಊರು ಬಿಟ್ಟು ಹೋಗಿದಾರೆ ಅಂತ ಹೇಳ್ತಾ ಇದಾರೆ, ಅದು ನಿಜನೇ ನಮ್ಮದು?
ಹಾಂ ಸರ್, ಹಾಂ ಸರ್. ಹೌದು ಸರ್, ಹೌದು. ಯಾರೂ ಇಲ್ಲ ಊರಲ್ಲಿ, ಸಿಕ್ಕಿಲ್ಲ, ಫೋನೆಲ್ಲ ಸ್ವಿಚ್ ಆಫ್ ಆಗಿದೆಯಂತೆ.
ಹ್ಮ್
ಬಟ್ ಇನ್ನೂ ಯಾರನ್ನೂ ನಾನು ನೋಡಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಸೇವಾ ಪ್ರತಿನಿಧಿ ನಮ್ಮೂರಲ್ಲಿ ಇವತ್ತು ಸೋಮವಾರ, ಇವತ್ತು ಕಲೆಕ್ಷನ್ ಆಗಿದೆ, ಕಲೆಕ್ಷನ್ನಿಗೆ ಅವ್ರು ಬಂದಿಲ್ಲ.
ಹ್ಮ್ ಹ್ಮ್
ಆಮೇಲೆ ಪಾಪ ಜನಗಳು ದೇವ್ರ ದುಡ್ಡು ಅಂತೇಳಿ ನಂಬಿ ಅರ್ಧ ಜನ ಕಟ್ಟಿದ್ದಾರೆ, ಅರ್ಧ ಜನ ಕಟ್ಟಿಲ್ಲ.
ಹ್ಮ್
ಇವ್ರು ಏನು ಕೇಳ್ತಿದ್ದಾರೆ, ಪಾಸ್ಬುಕ್ ಕೇಳ್ತಿದ್ದಾರೆ, ಹೌದು ನಮ್ಮದು ಉಳಿತಾಯ ಎಲ್ಲೋಗಿದೆ ಅಂತ ಅರ್ಥ ಮಾಡ್ಕೊಂಡಿರೋರು ಕಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಯ್ಯೋ ಮಂಜುನಾಥನ ದುಡ್ಡಪ್ಪ ಇದು, ಮಂಜುನಾಥ ಕೊಟ್ಟಿರೋ ದುಡ್ಡು ಅಂತ ಹೆದ್ರಿಕಂಡು ಕಟ್ಟೋರು ಕಟ್ಟಿದ್ದಾರೆ ಸರ್.
ಹ್ಮ್ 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 ಅಂತವ್ರಿಗೆ ಏನು ಮಾಡೋಕ್ಕಾಗಲ್ಲಮ್ಮ.
ಹಂಗಾಗಿ ಪ್ರತಿಯೊಬ್ಬರಿಗೂ ನಾನು ಹೇಳ್ತಿದ್ದೀನಿ ಸರ್, ಮಂಜುನಾಥ ನಮಗೆ ಮೋಸ ಮಾಡಿ ಬಡ್ಡಿ ಅಕ್ರಮ ಬಡ್ಡಿ ದಂಧೆ ಮಾಡು ಅಂತ ಮಂಜುನಾಥ ಹೇಳಿಲ್ಲ ಸರ್.
ಹ್ಮ್ ಹೇಳಿಲ್ಲ. ಇದನ್ನ ಅರ್ಥ ಮಾಡ್ ನೀವ್ ಹೆಂಗ್ ಅರ್ಥ ಮಾಡ್ಕೊಂಡ್ರೋ ಅದೇ ತರ ಅರ್ಥ ಮಾಡ್ಕೋಬೇಕಮ್ಮ ನಮ್ಮ ಹಿಂದೂಗಳ.
ಹೌದು, ಯಾಕೆಂದರೆ ಮಂಜುನಾಥ ಪ್ರತಿಯೊಬ್ಬರಿಗೂ ಅವ್ನು ದೇವರೇನೆ, ಪ್ರತಿಯೊಬ್ಬರಿಗೂ ದೇವರೇನೆ.
ಇನ್ನೊಂದು ಅರ್ಥ ಮಾಡ್ಕೋಬೇಕಮ್ಮ, ನಮ್ಮ ಹಿಂದೂ ಹಿಂದೂ ದೇವಾಲಯ ಅದೇ ಮಂಜುನಾಥ ಸ್ವಾಮಿ ಹಿಂದೂ ದೇವ್ರನ್ನ ಅಡ್ಡ ಇಟ್ಕೊಂಡು ಇವ್ರು ದಂಧೆ ಮಾಡ್ತಾರೆ, ಇಂಥವ್ರನ್ನ ನಾವು ಬೆಳೆಸ್ಬೇಕಾ ಉಳಿಸ್ಬೇಕಾ ಅಂತೇಳಿ ಅವ್ರು ಡಿಸೈಡ್ ಮಾಡ್ಬೇಕಮ್ಮ ಇದನ್ನೆಲ್ಲ.
ಹೌದು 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 ಸರ್, ಹೌದು ಸರ್, ಹೌದು.
ಹ್ಮ್ ಯಾವ ದೇವ್ರು ಈ ತರ ಬಡ್ಡಿ ದಂಧೆ ಮಾಡಿ ಅಂತ ಹೇಳ್ತಿಲ್ಲಮ್ಮ.
ಹ್ಞೂ
ದೇವ್ರ ಭಕ್ತಿದ ಒಂದ್ ಕೈ ಮುಗಿದು ಒಂದ್ ಊದಿನ ಕಡ್ಡಿ ಹಚ್ಬಿಟ್ರೆ ಮುಗೀತಮ್ಮ.
ಹ್ಞೂ ಸರ್, ದೇವರು ಬಡವ್ರಿಗೂ ಇದ್ದಾನೆ, ಶ್ರೀಮಂತರಿಗೂ ಇದ್ದಾನೆ ಸರ್. ಅದನ್ನು ಎಲ್ಲರೂ ನಂಬ್ತಾರಲ್ವ ಸರ್.
ಎಲ್ಲಿ
ನಂಬಿದ ಮೇಲೆ ನಾವು ಬಡವರು ನಮ್ಮ ಹತ್ರ ಇಲ್ಲಪ್ಪ ಅಂದಾಗ ನೀನು ನಾನು ಇಂಥದ್ದೇ ಹಣ್ಣು ತಂದು ಪೂಜೆ ಮಾಡು ಅಂತ ಯಾವ ದೇವರು ನಮ್ಮನ್ನು ಕೇಳ್ಕೊಂಡಿಲ್ಲ.
ಹ್ಮ್
ಅವ್ರವ್ರ ಭಕ್ತಿ ಅನುಸಾರ ಅವ್ರವ್ರು ಮಾಡ್ಕೊಂತಿರ್ತಾರೆ.
ಹ್ಮ್
ಹಂಗಾಗಿ ಇವರು ಮಂಜುನಾಥ ನಮಗೆ ಕೊಟ್ಟು ಪ್ರಸಾದ ರೂಪದಲ್ಲಿ ಕೊಟ್ಟಿದ್ದಾನೆ ಅಂತ ತಿಳ್ಕೊಳ್ಳಿ ಬಿಡಿ ಸರ್, ಅದೇ ಯಾಕೆ ಅಂದ್ಕೊಂತ ಇಲ್ಲ.
ಹೌದಮ್ಮ ಹೌದಮ್ಮ ಹೌದಮ್ಮ. ಇವಾಗ ನಿಮಗೆ ನೋಡಮ್ಮ, ಧೈರ್ಯ ತುಂಬಿರೋ ಸಮೇತ ಅದೇ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನಮ್ಮ ನಿಮ್ ಧೈರ್ಯ ತುಂಬಿ ಅಲ್ಲೇವರೆಗೆ ಕರ್ಕೊಂಡು ಹೋಗಿರೋದು.
ಹೌದು ಸರ್, ಹೌದು ಸರ್.
ಇವ್ರು ಇವರು ಈ ತರ ನನ್ನ ಹೆಸರು ಹೇಳ್ಕೊಂಡು ದಂಧೆ ಮಾಡ್ತಿದ್ದಾರೆ, ದಯವಿಟ್ಟು ಸ್ಟಾಪ್ ಮಾಡಿ ಅಂತ ನಿಮ್ಮ ನಿಮ್ಮ ಮುಖಾಂತರ ಸ್ಟಾಪ್ ಮಾಡಿಸ್ತಾ ನಮ್ಮ.
ಹೌದು ಸರ್, ಹೌದು ಸರ್. ಆ ಮಂಜುನಾಥನ ದಯೆ ಇಲ್ಲ ಅಂದಿದ್ದರೆ ಸರ್ ನಾವು ಇಲ್ಲಿವರೆಗೂ ಹೋಗೋಕ್ಕಾಗ್ತಿರ್ಲಿಲ್ಲ.
ಹೌದಮ್ಮ ಹೌದಮ್ಮ
ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ ಸರ್. ಅವರು ಅವ್ರ ಮನಸ್ಸಾಕ್ಷಿನ ಒಂದು ಇರುತ್ತಲ್ವ ಸರ್, ನಮ್ಮದೇ ಆದ ಮನಸ್ಸಾಕ್ಷಿ ನಮ್ಗೆ ಇರುತ್ತಲ್ವ ಸರ್, ಅದನ್ನು ಪ್ರಶ್ನೆ ಮಾಡಿ ಕೇಳ್ಕೊಳ್ಳಿ ಸರ್.
ಹೌದಮ್ಮ.
ಮಂಜುನಾಥ ನಮ್ಗೆ ಯಾವತ್ತೂ ಅವ್ರು ನೀವು ಮೇಲು ನೀವು ಕೀಳು, ನೀವು ದುಡ್ಡಿರೋರು ನೀವು ಸಾಹುಕಾರರು ಅಂತ ಯಾವತ್ತೂ ಭೇದ ಮಾಡಿಲ್ಲ ಸರ್ ಮಂಜುನಾಥ.
ಹ್ಮ್
ಜನ ಮಾಡ್ತಾರೆ.
ಭೇದ ಮಾಡ್ತಿರೋದೇ ಇವರಮ್ಮ. ಒಂದು ಭೇದ ಮಾಡ್ತಿರ ಭೇದ ಮಾಡ್ತಿರೋದು ಇವರಮ್ಮ. ಹತ್ತು ರೂಪಾಯಿ ಕಮ್ಮಿ ನೂರು ರೂಪಾಯಿ ಕಮ್ಮಿ ಇದ್ರೆ ಬಿಸಾಕ್ತಿರೋದು ಇವರು. ನಾವೇನ್ ಭೇದ ಮಾಡಿಲ್ಲ, ನಾವು ಕಣ್ಣಿಗೆ ಹೊತ್ಕೊಂಡ್ ತಗೊಂಬರ್ತಿದೀವಿ ಬುಕ್ಕನ.
ಹೌದು ಸರ್, ಹೌದು. ಇರೋರು ಸರ್ ಐನೂರು ರೂಪಾಯಿ ಹಾಕ್ತಾರೆ, ನಾವು ಇಲ್ಲದೆ ಇರೋರು ಹತ್ತು ರೂಪಾಯಿ ಹಾಕ್ತೀವಿ ಸರ್. ನಮಗೂ ದೇವ್ರು ಅದೇ ಇದನ್ನು ಕೊಡ್ತಾನೆ, ಆಶೀರ್ವಾದ ಮಾಡ್ತಾನೆ ಅಂತ ನಂಬಿರೋರು ನಾವು.
ಹ್ಮ್ ಹ್ಮ್
ಹಂಗಾಗಿ ಇಲ್ಲಿ ಬಡ್ಡಿ ದಂಧೆ ನಡೀತಾ ಇದೆ, ಜನಗಳು ಅರ್ಥ ಮಾಡ್ಕೋಬೇಕು ಸರ್. ಇದು ಅರ್ಥ ಮಾಡ್ಕೊಂಡು ವ್ಯವಹಾರನೇ ಬೇರೆ, ದೇವರೇ ಬೇರೆ.
ಹೌದಮ್ಮ ಹೌದಮ್ಮ.
ದೇವ್ರನ್ನ ಎಲ್ಲರೂ ಪೂಜೆ ಮಾಡೋಣ ಸರ್. ನಾವು ಹಿಂದೂಗಳಾಗಿ ದೇವ್ರ ಬಗ್ಗೆ ನಮಗೆ ನಂಬಿಕೆ ಇದೆ.
ಹ್ಮ್ ಹ್ಮ್
ನಂಬಿಕೆನೂ ಮೂಢನಂಬಿಕೆ ಥರ ಯಾರೂ ಇದು ತಿಳ್ಕೊಂಡು ಈ ಥರ ಕಟ್ಟೋದು ಬೇಡ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಮ್
ನನಗಂತೂ ತುಂಬ, ಯಾಕಂದರೆ ಸಾಕಷ್ಟು ನಾನು ಸರ್ಚ್ ಮಾಡಿದ್ದೀನಿ ಸರ್. ಸರ್ಚ್ ಮಾಡಿ ಹಾಂ
ಅಲ್ಲ ಅಲ್ಲಮ್ಮ, ನೀವು ಸೌಜನ್ಯ ಹೋರಾಟಗಾರ ನಂಬರ್ ಕೊಟ್ಟಿದ್ದಲ್ಲ, ಅವ್ರು ನಿಮ್ಗೆ ಭಾಳ ಹೆಲ್ಪ್ ಮಾಡಿದ್ರಲ್ಲಮ್ಮ, ನಿಮಗೆ ಹೆಲ್ಪ್ ಮಾಡಿದ್ರೆ ಇಲ್ಲಮ್ಮಮ್ಮ?
ತುಂಬ ಹೌದು ಸರ್, ಪ್ರತಿಯೊಂದು ಡಾಕ್ಯುಮೆಂಟ್ಸ್ ನನಗೆಲ್ಲ ಕ ಕೊಟ್ಟಿರೋರೇ ಅವರು ಸರ್. ನನಗೆ ಧೈರ್ಯ ತುಂಬಿ ಪ್ರಶ್ನೆ ಮಾಡೋದನ್ನು ಕಲಿಸಿದ್ದೇ ಅವರು ಸರ್. ನಿಜವಾಗ್ಲೂ ಅವ್ರಿಗೆಲ್ಲರಿಗೂ ಕೋಟಿ ಕೋಟಿ ಧನ್ಯವಾದಗಳು ಸರ್.
ಹೌದಮ್ಮ.
ಅವ್ರಿಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ
ಅಲ್ಲ, ಈ ಇವ್ ನಮ್ಮ ಸೌಜನ್ಯ ಹೋರಾಟಗಾರರು ನಾವು ಇದೀವಮ್ಮ, ಅದಕ್ಕೆ ಏನಂತಾರೆ ಸೌಜನ್ಯ ಹೋರಾಟಗಾರೆಲ್ಲ ನಿಲ್ಲಿಸ್ತಾ ಇದಾರೆ ಏನಮ್ಮ, ನಾವು ನಿಮ್ಗೆ ನಿಲ್ಸಂತ ಏನೋ ಹೇಳಿದ್ವಿ ನಮ್ಮ ನಿಮಗೆ
ಸರ್. ನೀವು ನಿಲ್ಲಿಸ್ರಿ ಅಂತ ಹೇಳಿಲ್ಲ, ಪ್ರಶ್ನೆ ಮಾಡಿ, ಯಾಕೆಂದರೆ ತಿಳ್ಕೊಳ್ರಿ, ಜನಗಳಿಗೆ ಅರಿವು ಮೂಡಿಸ್ತಾ ಇದ್ದೀರಾ ಸರ್.
ಡಾಕ್ಯುಮೆಂಟ್. ಹ್ಮ್
ನೀವು ಮಾಡ್ತಿರೋದು ನಿಜವಾಗ್ಲೂ ಖಂಡಿತ ಕರೆಕ್ಟಾಗಿದೆ ಸರ್. ಮುಂದುವರಿಸ್ಕೊಂಡು ಹೋಗಿ. ಇನ್ನೂ ಜನಗಳು ಎಷ್ಟೋ ಜನಕ್ಕೆ ರೀಚ್ ಆಗಿಲ್ಲ ಇದು, ಎಲ್ರಿಗೂ ರೀಚ್ ಆಗಲಿ ಅಂತ ಹೇಳ್ತೀನಿ ಸರ್. ನೀವು ಮಾಡ್ತಾ ಇರಿ, ಮತ್ತೆ ಮತ್ತೆ ಇಂಥವರೆಲ್ಲ ನಮ್ಮ ಥರ ಸ್ಟ್ರಾಂಗ್ ಆಗಬೇಕು.
ಹ್ಮ್
ನಮಗೆ ನಿಮ್ಮ ಮೂಲಕನೇ ಸರ್ ಶಕ್ತಿ ಸಿಕ್ಕಿರೋದು ಹೇಳಬೇಕು ಅಂದರೆ.
ನೋಡಮ್ಮ, ನಾವು ಸೌಜನ್ಯ ಹೋರಾಟಗಾರ ಏನಿದೀವಲ್ಲಮ್ಮ, ನಾನಂತಲ್ಲಮ್ಮ, ನಮ್ಮ ರಾಜ್ಯದಾಗ ನಮ್ಮ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಲ್ಲಿ ಇದಾರಮ್ಮ.
ಹಾಂ
ಯಾರು ಯಾವಾಗ ಬೇಕಾದ್ರೂ ಫೋನ್ ಮಾಡಮ್ಮ, ಫೋನ್ ಎತ್ತಾರಮ್ಮ.
ಹಾಂ
ಏನಮ್ಮ ನಿಮ್ಮ ಮೊನ್ನೆ ನೀನು ಹನ್ನೆರಡು ಗಂಟೆಗೆ ಫೋನ್ ಮಾಡಿ ನಾನು ಫೋನ್ ಪಿಕ್ ಮಾಡಲಿಲ್ಲನಮ್ಮ?
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು.
ಹ್ಞೂ, ನಾನಂತಲ್ಲಮ್ಮ, ಯಾರಿಗೆ ಬೇಕಾದ್ರೂ ಫೋನ್ ಮಾಡಮ್ಮ, ಫೋನ್ ಎತ್ತಾರೆ.
ಎಲ್ಲೋ
ಏನು ಅಮ್ಮಮ್ಮ ಮಲ್ಕೊಂಡಿದ್ರೆ ಬೇಕಾದ್ರೆ ನೀವು ನೋಡ್ಕೊಂಡಾದ್ರೂ ಫೋನ್ ಮಾಡ್ತಾರಮ್ಮ.
ಸರಿ ಸರ್, ಮಿಸ್ ಕಾಲ್ ಹೋಗಿದ್ರೆ ಸರ್ ಸಾಕು, ಎಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದಾರೆ ಸರ್.
ಹ್ಞೂ
ತುಂಬ ಖುಷಿ ಆಯಿತು.
ಯಾಕೆ?
ಇವತ್ತು ಶಶಿಕಲಾ ಮೇಡಮ್ ಅವರೆಲ್ಲ ನನಗೆ ದಾಖಲಾತಿ ಎಲ್ಲ ಕಳಿಸ್ಕೊಟ್ರು, ಮತ್ತು ಸರ್ ಜೊತೆನೂ ಮಾತಾಡ್ಸಿದ್ರು.
ಹ್ಞೂ
ಅವ್ರು ತುಂಬ ನನಗೆ ವಿಷಯಗಳನ್ನ ಕಾ ಇದು ಮಾಡಿದ್ರು ಸರ್.
ಹ್ಞೂ
ನನಗೆ ದಾಖಲೆ ಎಲ್ಲ ಒದಗಿಸ್ಕೊಟ್ಟಿದ್ದಾರೆ.
ಹ್ಞೂ
ಇನ್ನು ಇದು ಇನ್ನೂ ಸರ್ ನನ್ನಂಥ ಎಷ್ಟೋ ಕಟ್ತಾ ಇದ್ದಾರೆ, ದುಡ್ಡು ತಗೊಂಡಿದ್ದಾರೆ. ಯಾರೂ ಮೋಸ ಹೋಗಬೇಡ್ರಿ, ಎಷ್ಟೋ ಜನಕ್ಕೆ ಇನ್ನೂ ರೀಚ್ ಆಗಬೇಕಾಗಿದೆ.
ಹೌದಮ್ಮ ಹೌದಮ್ಮ.
ಸರ್, ನಾನು ನಿಮ್ಮ ಸೌಜನ್ಯ ಹೋರಾಟಗಾರರಲ್ಲಿ ನನ್ನ ನಾನು ಆ ಹೋರಾಟಗಾರ್ತಿ ಅಂತ ಹೇಳ್ಕೊಳಕ್ಕೆ ಖುಷಿ ಆಗುತ್ತೆ. ಯಾಕೆಂದರೆ ನಾವು ನ್ಯಾಯದ ಪರ, ಸತ್ಯದ ಪರ ಇದ್ದೀವಿ ಸರ್. ಸತ್ಯಕ್ಕೆ ಯಾವತ್ತೂ ಸಿಕ್ಕೇ ಸಿಗುತ್ತೆ.
ಹೌದಮ್ಮ.
ಅದಂತೂ ತುಂಬ ಖುಷಿ ಆಗ್ತಿದೆ ಸರ್. ಯಾಕೆಂದರೆ ನಾವು ಎಲ್ಲೋ ಹುಟ್ಟಿದ್ದೀವಿ, ಎಲ್ಲೋ ಇದ್ಬಿಟ್ಟು ಹೆಂಗೋ ಆಗೋದ್ಕಿನ್ನ ಹೋರಾಟ ಮಾಡೋಣ ಸರ್.
ಹ್ಞೂ ಹ್ಞೂ
ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ ಸರ್.
ಆಯ್ತಮ್ಮ ಆಯ್ತಮ್ಮ. ಅಲ್ಲಮ್ಮ, ಈಗ ಕೆಲವರು ಏನಂತಿರ್ತಾರೆ, ನಿಮ್ಗೇನು ದಾರಿ ತಪ್ಸಕ್ಕೋಸ್ಕರ ಹಿಂಗೆ ಹೇಳ್ತಾರೆ, ಕೈ ಬಿಡಿಸಾದ್ಮೇಲೆ ಅವ್ರು ಸೌಜನ್ಯ ಸೌಜನ್ಯ ಹೋರಾಟಗಾರರು ಯಾರು ನಿಮ್ಗೆ ಹೆಲ್ಪ್ ಮಾಡೋದಿಲ್ಲ, ಒಂದು ಫೋನ್ ಪಿಕ್ ಮಾಡಲ್ಲ ಅಂತಂದ್ರೆ ಅಪಪ್ರಚಾರ ಮಾಡ್ತಾ ಇದಾರೆ. ಬಟ್ ನಮಗೆ ನೋಡ ನಮಗೆ ನೋಡಮ್ಮ, ಯಾವ ಟೈಮಲ್ಲಿ ನೀವಂತಲ್ಲ, ನಿಮ್ಮಂತ ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾದ್ರೂ ಈ ತರ ಅನ್ಯಾಯ ಆಗಿದೆ ಅಂದ್ರೆ, ಮೈಕ್ರೋ ಫೈನಾನ್ಸ್ ಬಗ್ಗೆ ಯಾರು ಅನ್ಯಾಯ ಆಗಿದ್ರೆ ಅವ್ರಿಗೆ ಏನ್ ಸೊಲ್ಯೂಷನ್ ಹೇಳ್ಬೇಕು ಆ ಸೊಲ್ಯೂಷನ್ ಎಲ್ಲ ಹೇಳ್ತಮ್ಮ.
ಖಂಡಿತ ಇಲ್ಲ.
ಅಂದ್ರೆ ಕಾನೂನು ಪ್ರಕಾರವಾಗಿ, ಕಾನೂನು ವಿರುದ್ಧವಾಗಿ ಅಲ್ಲ.
ಕಾನೂನಿಗೆ ಸರ್ ನಾವು ಯಾರೂ ದೊಡ್ಡವರಲ್ಲ ಸರ್. ಕಾನೂನಿಗೆ ನಾವು ಕಾನೂನಿಗೆ ತಲೆಬಾಗೋಣ ಸರ್.
ಹೌದಮ್ಮ.
ನ್ಯಾಯಯುತವಾಗಿ ಹೋಗ್ತಾ ಇದ್ದಾರೆ ಸರ್. ನಿಮ್ಮ ನಿಮ್ಮಲ್ಲಿ ಸತ್ಯ ಇರೋದಕ್ಕೆ ಸರ್ ನಾನು ಇವತ್ತು ಈ ಮಟ್ಟಕ್ಕೆ ಎದ್ದು ನಿಂತಿರೋದು.
ಹ್ಮ್
ನಮ್ಮದು ಸುಳ್ಳಾಗಿದ್ದರೆ ಸರ್ ಎಫ್ ಐ ಆರ್ ಆಗ್ತಾನೇ ಇರಲಿಲ್ಲ.
ಎಲ್ಲ ಸೌಜನ್ಯ ಶಕ್ತಿಯಿಂದ ಆಗ್ತಿರೋದು.
ಹೌದು ಹೌದು. ಅಣ್ಣಪ್ಪ ಸ್ವಾಮಿ, ಮಂಜುನಾಥ, ಸೌಜನ್ಯ ಶಕ್ತಿ ಮೂರೂ ಜೊತೆಯಾಗಿ ನಿಂತಿದ್ದಾವೆ ಸರ್.
ಹ್ಮ್
ಧರ್ಮಕ್ಕೆ ಖಂಡಿತ ಜಯ ಸಿಗೋ ಟೈಮ್ ಬಂದೋಗ್ಬಿಟ್ಟಿದೆ ಸರ್. ಇಷ್ಟು ದಿನ ಏನು ನಮ್ಮ ಸೌಜನ್ಯ ಹೋರಾಟಗಾರರು ಹೋರಾಟ ಮಾಡ್ಕೊಂಡು ಬಂದಿದ್ರಲ್ಲ ಸರ್, ಅದಕ್ಕೆ ನ್ಯಾಯ ಸಿಗೋಕ್ಕೆ ಹತ್ರದಲ್ಲೇ ಇದ್ದೀವಿ ಸರ್.
ಹ್ಮ್ ಹೆಂಗಮ್ಮ ಬಡ
ಖುಷಿ ಆಗ್ತಿದೆ. ಆ ಟೈಮಲ್ಲಿ ನಾವಿದ್ದೀವಲ್ಲ ಅನ್ನೋದೇ ಖುಷಿ ಸರ್. ಯಾಕಂದರೆ ಇಷ್ಟು ವರ್ಷದಿಂದ ಅವರ ತಾಳ್ಮೆ, ಅವ್ರ ಸಹನೆಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಸರ್ ಅವ್ರಿಗೆಲ್ಲ.
ಹ್ಮ್ ನಮ್ಗೆ ಇದ್ರ ಬಗ್ಗೆ ಗೊತ್ತಿದ್ದಿಲ್ಲಮ್ಮ. ನಮಗೆಲ್ಲ ಮಹೇಶ್ ಮಹೇಶ್ ತಿಮರೋಡಿ ಸರ್ ಅವರೆಲ್ಲ ಹೇಳ್ತಿರೋದು ಏನೋ ನೋಡೋಣ ತಡಿ ನೋಡೋಣ ಎಲ್ಲ ಯೂಟ್ಯೂಬಲ್ಲಿ ಚೆಕ್ ಆದ್ಮೇಲೆ ನಾವು ತಗೊಂಡಿದ್ದಮ್ಮ ಇದಕ್ಕೆ.
ಹೌದು ಸರ್.
ಆಮೇಲೆ ನಾನು ಇವು ಜಾಯ್ನ್ ಆಗಿರೋದು ನನಗೆ ಒಂದು ಆರು ತಿಂಗಳಿಂದ ಇದ್ರಲ್ಲಿ ಜಾಯ್ನ್ ಆಗಿದ್ದಮ್ಮ ಅಷ್ಟೇ. ನಾನು ಸೌಜನ್ಯ ಹೋರಾಟಗಾರ ಅಂದ್ರೆ ನಾನಾಗಿ ಅವರೇ ನಮಗೆ ಒತ್ತಾಯ ಮಾಡಲಿಲ್ಲ.
ಹೌದು ಸರ್, ಹೌದು.
ಬಟ್ ಈ ತರ ಹೆಣ್ಮಕ್ಳು ನಮ್ಮನೆಗೆ ಇರ್ತಾರಲ್ವಾ, ಹಿಂಗ ಆಗ್ಬಾರ್ದು ಅಂತೇಳಿ ಇದರಿಂದ ನಾನು ಆಗಿರೋದಮ್ಮ.
ಹೌದು
ನಾನು ನನಗೇನೆ ಒತ್ತಾಯ ಹ್ಮ್ ಒತ್ತಾಯ ಪೂರ್ವಕ ಯಾವ ಸೇರ್ಸಿಲ್ಲಮ್ಮ ನನಗೆ.
ಹೌದು ಸರ್, ಹೌದು. ಇಲ್ಲ ಸರ್, ನಾನೇ ಇದೆಲ್ಲದು ಹಿಂಗೆ ನೋಡಿದಾಗ ನಾನು ಆ ಗ್ರೂಪಲ್ಲಿ ಇರಬೇಕಲ್ಲ, ನಾನು ಇರ್ತೀನಿ ಅಂತ ಹೇಳಿ ಕೇಳಿದ್ದಕ್ಕೆ ಸರ್ ನನಗೂ ಯಾರೋ ಬೇರೆ ಕಡೆಯಿಂದ ತುರುವೇಕೆರೆಯವ್ರು ಯಾರೋ ನಮ್ಮನ್ನು ಜಾಯಿನ್ ಮಾಡಿದ್ರು.
ಹ್ಮ್ ಹ್ಮ್
ಬಟ್ ನಾನು ಅಂದೆ, ನಾನು ಸೌಜನ್ಯ ಹೋರಾಟಗಾರರಲ್ಲಿ ಒಬ್ಬರಾಗಿರ್ಬೇಕು ಅಂತ ನನಗಿಷ್ಟ, ಆ ಗ್ರೂಪ್ ಇದ್ದರೆ ನಮಗೆ ಸೇರಿಸಿ ಸರ್ ಅಂತ ಕೇಳಿದ್ದಕ್ಕೆ ರಿಕ್ವೆಸ್ಟ್ ಮಾಡಿ ನಾನು ಸೇರ್ಕೊಂಡೆ ಸರ್ ಇದನ್ನು.
ಹ್ಮ್ ಹ್ಮ್ ಹ್ಮ್
ಯಾರೂ ನನಗೂ ಬಲವಂತ ಯಾರೂ ಮಾಡಿಲ್ಲ, ನನಗೆ ಗೊತ್ತಿರಲಿಲ್ಲ.
ಇಲ್ಲ ನಾನು ಅಲ್ಲೇ ಫೋನ್ ಮಾಡಿ ಹೇಳಿದ್, ನಾನು ಇಂಥ ನಂಬರ್ ಇದೆ ಅವ್ರಿಗೆ ಒಂದ್ ಒಂದ್ಸಲಿ ಫೋನ್ ಮಾಡಿ ಕೇಳಿ ಅಣ್ಣ, ಅವ್ರು ಸೇರ್ಕೊಂತಿದಾರೆ ಅಂತಂದು ಹೇಳಿದ್ಮೇಲೆ ಅವರು ನಿಮಗೆ ಫೋನ್ ಮಾಡಿ ಹೇಳಿರೋದು.
ಹಾಂ ಸರ್, ಹಾಂ ಸರ್.
ಹ್ಮ್ ಯಾಕಂದ್ರೆ ನಾವು ಕೇಳ್ತೀವಮ್ಮ, ಕೇಳಿ ಅದು ಯಾವ ಅವ್ರ ಚಾಯ್ಸ್ ಅಂದ್ರೆ ಎದುರ್ತಿರ್ತಾರಮ್ಮ ಕೆಲವ್ರು, ಏ ಸೌಜನ್ಯ ಹೋರಾಟಗಾರರಲ್ಲಿ ಕೊಲೆ ಮಾಡ್ತಾರೆ, ನಮ್ಮ ಬೆದರಿಕೆ ಕರೆ ಬರ್ತವೆ ಅಮ್ಮ.
ಹ್ಞೂ.
ನಮಗಿನ್ನ ಸದ್ಯಕ್ಕೆ ಯಾವ ಫೋನ್ ಬಂದೇ ಇಲ್ಲಮ್ಮ ನಮಗೆ ಆ ಥರ. ಬಂದ್ರು ಕೂಡ ಅಷ್ಟೊಂದು ನಾ ಧೈರ್ಯ ಇಲ್ಲಮ್ಮ ನಮ್ಮನ್ನ ಮುಟ್ಟಕ್ಕೆ, ನಮ್ಮ ಸೌ ಮುಟ್ಟಕ್ಕೆ ನಮ್ಮ ಸೌ
ಇಲ್ಲ ಸರ್, ಇಲ್ಲ ಸರ್. ಹೌದು ಹೌದು. ಯಾಕಂದರೆ ಸರ್ ನಮ್ಮ ಹತ್ರ ಸತ್ಯ ಇದೆ, ಸತ್ಯದ ದಾರಿಲಿ ಹೋಗ್ತಿರೋದು.
ಹೌದು ಹೌದು.
ನಾವು ಯಾರಿಗೂ ಮೋಸ ಮಾಡಿಲ್ಲ ಸರ್. ಅದಂತೂ ಎದೆ ತಟ್ಕೊಂಡು ಎಷ್ಟು ಜನ ಇದ್ದರೂ ಹೇಳ್ಕೊಬೋದು ಸರ್.
ಹ್ಮ್ ಅವ್ರು ಹೇಳ್ಕೊಂಡ್ಲಮ್ಮ ನೋಡಮ್ಮ, ನಾವು ಕರೆಕ್ಟ್ ನಿಯತ್ತ ಸಾಲ ಕೊಟ್ಟಿವಂತ ಅವ್ರು ಹೇಳ್ಕೊಂಡ್ಲಮ್ಮ ನೋಡ್ಲಮ್ಮ ನಮ್ಮ ಎದುರಿಗೆ ಬಂದು.
ಹ್ಞೂ ಸರ್, ಹಾಂ ಸರ್.
ಹಾಂ, ನಾವು ಸಾಲ ಕೊಟ್ಟಿದ್ದೀವಪ್ಪ, ಬ್ಯಾಂಕಿಂದ ಕೊಡಿಸಿದೀವಿ ಅಂತಂದು ಹೇಳ್ಕೊಂಡ್ಲಿ ನೋಡೋಣ ಅವರು.
ಹಾಂ ಸರ್, ಈಗ ನಮಗೆ ಸಾಲ ಕೊಟ್ಟಿದ್ದೀವಲ್ವ, ಸಾಲ ತಗೊಂಡಿರೋರು ನಾವು ನಾವು ಎಫ್ ಐ ಆರ್ ಮಾಡೋಕ್ಕಾಗಿದೆ ಸರ್.
ಹ್ಮ್
ಸಾಲ ಕೊಟ್ಟಿರೋರು ಒಂದೇ ಒಂದು ಎಫ್ ಐ ಆರ್ ಮಾಡಿದ್ದೀನಿ ಅಂತ ತೋರಿಸ್ಲಿ ಸರ್.
ಇದು ಜನತೆಗೆ ಅರ್ಥ ಆಗ್ಬೇಕಮ್ಮ, ಮೇನ್ ಜನತೆಗೆ ಇದ್ದೇ ಅರ್ಥ ಆಗ್ಬೇಕ ನೋಡಿ. ಸಾಲ ಕೊಟ್ಟಿರೋ
ಅದು ಹೌದು ಸರ್, ನಾನು ನಾನು ಇವತ್ತು ಖುಷಿಯಿಂದ ಹೇಳ್ಕೊಂತೀನಿ ಸರ್, ಸಾಲ ನಾನು ತಗೊಂಡಿದ್ದೀನಿ, ಬಟ್ ನಾನು ಕಟ್ಟಲ್ಲ ಅಂತ ಎಲ್ಲೂ ಹೇಳ್ತಿಲ್ಲ.
ಹ್ಮ್
ಆದರೆ ಸಾಲ ತಗೊಂಡಿರೋ ನಾನು ಎಫ್ ಐ ಆರ್ ಮಾಡ್ಸಿದ್ದೀನಿ, ಸಾಲ ತಗೊಂಡು ಅವ್ರು ಕೊಟ್ಟಿರೋರು ಇದ್ದಾರಲ್ಲ ಸರ್, ನನ್ನ ಮೇಲೆ ಎಫ್ ಐ ಆರ್ ಮಾಡಿಸ್ಲಿ ಅವ್ರು ಬೇಕಿದ್ದರೆ.
ಇಲ್ಲ ಇಲ್ಲಮ್ಮ. ಹ್ಮ್ ಅದೇ ಅದೇ ಹೇಳ್ತಲ್ಲಮ್ಮ, ಅವ್ರ ಕೈಲಿ ಆಗಲ್ಲಮ್ಮ. ಯಾಕಂದ್ರೆ ಅವು ಬ್ಲಾಕ್ ಮನಿ ದುಡ್ಡು, ಅವು ವೈಟ್ ಮನಿ ವೈಟ್ ಮನಿ ದುಡ್ಡು ಆಗಿದ್ರೆ ಅವ್ರು ಬಂದು ಅವರು ಲೆಕ್ಕ ಕೊಡ್ತಿದ್ರು.
ಹಾಂ ಸರ್.
ಲೆಕ್ಕ ಯಾಕೆ ಕೊಡ್ತಾ ಇಲ್ಲ? ಸ್ಟೇಟ್ಮೆಂಟ್ ಯಾಕೆ ಕೊಡ್ತಾ ಇಲ್ಲ? ಇದಕ್ಕೆ ಕೊಡ್ತಾ ಇಲ್ಲ ಅವರು.
ಹೌದು.
ನಮ್ದೇನು ಕಂಪ್ನಿ ಅನ್ಕೊಂಬಿಟ್ರೆ. ನಿಮ್ ನಿಮ್ದು ಸ್ಟೇಟ್ಮೆಂಟ್ ನೋಡ್ದಮ್ಮ, ಅದ್ರ ಸ್ಯಾಲ್ರಿ ಸ್ಯಾಲ್ರಿ ಅಂತ ಐತೆ.
ಹಾಂ ಸರ್.
ನೀವು ಹತ್ತು ಜನ ಏಳು ಜನ ಇದೀರಲ್ಲಮ್ಮ, ನೀವೇನು ಫ್ಯಾಕ್ಟ್ರಿ ಇಟ್ಕೊಂಡಿದ್ದೀರಾ?
ಹಾಂ
ಫ್ಯಾಕ್ಟ್ರಿ ಏನು ಇಟ್ಕೊಂಡಿದ್ದೀರಾ?
ಸರ್, ನಾವು ಅವ್ರಿಗೆ ಸಂಬಳ ಕೊಡ್ತಿದ್ದೀವಿ ಅಂದರೆ ನಾವು ಯಾಕೆ ಸರ್ ಇಲ್ಲಿ ವಾರಕ್ಕೆ ಇಷ್ಟೊಂದು ಕಟ್ಟೋಕೆ ಪರ್ದಾಡ್ಕೊಂಡು ಕಟ್ಟಬೇಕು ಸರ್? ನಾವು ನಾವು ಸ್ಯಾಲ್ರಿ ಕೊಡೋ ಮಟ್ಟಕ್ಕೆ ಅವ್ರಿಗೆ ಇದ್ದೀವಿ ಅಂದರೆ ಅದು ವಾರ ವಾರ ಸ್ಯಾಲ್ರಿ, ಎರಡು ದಿವ್ಸಕ್ಕೆ ಮೂರು ದಿವ್ಸಕ್ಕೆ ಸ್ಯಾಲ್ರಿ ಹಾಕಂಗೆ ಕೊಟ್ಟಿದ್ದಾರಲ್ಲ ಸರ್ ಅದನ್ನು.
ಹ್ಮ್ ಹ್ಮ್ ಹ್ಮ್
ಆ ಥರ ನಾವು ಸ್ಯಾಲ್ರಿ ಕೊಡೋಂಗಿದ್ರೆ ಅವ್ರ ಹತ್ರ ಯಾಕೆ ಸರ್ ಕೈ ಚಾಚ್ತಿದ್ವಿ ನಾವು?
ಇದು ಜನಗಳಿಗೆ ಯಾಕಮ್ಮ ಅರ್ಥ ಆಗ್ತಿಲ್ಲ? ನಾವು ಎಷ್ಟು ಹೊಡ್ಕಂತ ಇದೀವಮ್ಮ, ನಮಗೇನು ನೀವು ಕೊಡಬೇಡ್ರಿ, ಒಂದ್ ರೂಪಾಯಿ ದುಡ್ಡು ನಮಗೆ ಕೊಡಬೇಡ್ರಿ, ನಿಮ್ಮ ಅಧಿಕಾರವನ್ನು ನೀವು ಕೇಳಿ ಅಂತ ಹೇಳ್ತಾ ಇದೀವಿ.
ಹ್ಞೂ.
ಅರ್ಥ ಆಗ್ತಿಲ್ಲ ಜನರಿಗೆ.
ಮೋಸ ಹೋಗಬೇಡ್ರಿ ಅಂತ ನೀವು ಮಾಡ್ತಿರೋದು ಕರೆಕ್ಟಾಗಿದೆ ಸರ್. ಮೋಸ ಹೋಗಬೇಡ್ರಿ ಜನಗಳು, ನಿಮ್ಮ ದುಡ್ಡು ಯಾಕಂದರೆ ಕಷ್ಟ ಪ್ರತಿಯೊಬ್ಬರು ಕಷ್ಟಪಟ್ಟಿರ್ತಾರೆ ಸರ್, ಒಂದೊಂದು ರೀತಿ ಪ್ರತಿಯೊಬ್ಬರು ಕಷ್ಟಪಟ್ಟಿರ್ತಾರೆ.
ಹೌದಮ್ಮ. ಹ್ಮ್ ಹ್ಮ್
ಹತ್ತು ಹತ್ತು ರೂಪಾಯಿ ತರೋಕ್ಕೂ ಅವ್ರು ಊಟ ಬಟ್ಟೆ ಬಾಯಿ ಕಟ್ಟಿ ಮಡಗಿರ್ತಾರೆ ಸರ್ ನಿಜವಾಗ್ಲೂ.
ಹ್ಮ್
ಇವತ್ತು ತಗೊಂಡು ಅಯ್ಯೋ ಸ ಸಂಘಕ್ಕಾಗುತ್ತೆ, ನಾವೇ ಮಾಡಿದ್ದೀವಿ ಸರ್, ನಾವೇನು ಶ್ರೀಮಂತರಲ್ಲ, ನಾವು ಕೂಲಿ ಮಾಡ್ಕೊಂಡು ತಿನ್ನೋರು.
ಹ್ಮ್ ಹ್ಮ್
ಜನಗಳು ಮರ್ಯಾದೆ ಪ್ರಶ್ನೆ ಏನಂತಾರಪ್ಪ, ತಗೊಂಡಿದ್ದೀವಿ ಕಟ್ಟಬೇಕು, ಅಯ್ಯೋ ದೇವ್ರು ನಮ್ಗೆ ಒಳ್ಳೇದು ಮಾಡ್ತಾನ ಅಂತ ನಾವು ಹೆದ್ರಿಕಂಡು ಕಟ್ಟಿದ್ದೀವಿ ಸರ್ ಇಲ್ಲಿವರೆಗೂ.
ಹ್ಮ್ ಹ್ಮ್ ಹ್ಮ್
ಆದರೆ ನಮಗೆ ಮೋಸ ಆಗ್ತೈತೆ ಅಂದಾಗ ನಾವು ಕಿ ಪ್ರಶ್ನೆ ಮಾಡಲೇಬೇಕಾಯ್ತು ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಇವತ್ತು ಇವತ್ತು ಅವರು ನನಗೆ ಎಲ್ಲ ದಾಖಲೆಗಳನ್ನ ಕೊಟ್ಟು ನಾಳೆ ಕಟ್ಟು ಅಂದರೆ ಕಟ್ಟಕ್ಕೆ ನಾವು ರೆಡಿ ಇದ್ದೀವಿ, ಬಟ್ ಅವ್ರು ದಾಖಲೆ ಕೊಡೋಕ್ಕೆ ರೆಡಿ ಇಲ್ವಲ್ಲ.
ಹ್ಮ್ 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 ತಪ್ಪು ಯಾರ್ದು ನೋಡಮ್ಮ, ನಮ್ಮ ಮೇಲೆ ಏ ಅವ್ರು ಕಟ್ತಾ ಇಲ್ಲ ಅಂತ ಅಪಪ್ರಚಾರ ಮಾಡ್ತಾರೆ, ಮತ್ತೆ ಜಾತಿ ನಿಂದನೆ ಮಾಡ್ತಾರೆ.
ಹೌದು ಹೌದು
ಏ ಇಂಥ ಅವನ ಹತ್ರ ಪಾಪರ್ ಎದ್ದು ಹೋಗಿದ್ದಾನೆ, ಬಹಳ ಸಂಘದಲ್ಲಿ ಮಾಡಿದಾನೆ, ಬೇರೆ ಫೈನಾನ್ಸ್ ಮಾಡಿದಾನೆ.
ಸರ್, ನಾನು ಅದೇ ಸರ್ ನನಗಾಗಿತ್ತು ಅಷ್ಟೇ. ನಾನು ಪ್ರಶ್ನೆ ಮಾಡಿದ್ದು ಇಷ್ಟೇ, ನನಗೆ ಪಾಸ್ಬುಕ್ ಕೊಡಿ, ಎಲ್ಲರಿಂದ ಒಂದು ಪಾಸ್ಬುಕ್ ಕೊಡಿ, ಮತ್ತು ನಾನು ಕಟ್ಟಿರೋ ದುಡ್ಡಿಗೆ ಸ್ಟೇಟ್ಮೆಂಟ್ ಕೊಡಿ ಅಂತ ಕೇಳಿದ್ದಕ್ಕೆ ಸರ್ ನಮ್ಮ ನಮ್ಮಲ್ಲೇ ದ್ವೇಷ ಹುಟ್ಟಂಗೆ ಮಾಡಿ ಗುಂಪಿನವ್ರನ್ನ, ಈಗ ನಾವೆಲ್ಲರೂ ಫ್ರೆಂಡ್ಸ್ ಇದ್ದಂಗೆ ಇದ್ದು ಎಂಟು ಜನನೂ ಫ್ರೆಂಡ್ಸ್ಗಳನ್ನೇ ಎತ್ತಿ ಕಟ್ಟಿ ಅವು ನಮ್ಮ ಅವ್ರ ಅಕೌಂಟಲ್ಲಿ ಅವ್ರ ದುಡ್ಡನ್ನೆಲ್ಲ ತೆಗೆದು ಐವತ್ತು ಐವತ್ತು ರೂಪಾಯಿ ನನಗೆ ಹಾಕಿ, ಏ ನಾನು ನೀನು ಸಾಲ ಕಟ್ಟಿಲ್ಲ ಅಂತ ಹೇಳಿ ನನ್ನ ದುಡ್ಡು ಯಾಕೆ ತೆಗ್ದು ಹಾಕಿದ್ದಾರೆ, ನೀನು ಕಟ್ಟು ಅಂತ ನಮ್ಮ ನಮ್ಮಲ್ಲೇ ಗುಂಪನ್ನು ಚದುರಿಸಿ ಸರ್.
ಹ್ಮ್ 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 ಹ್ಞೂನಮ್ಮ ಹ್ಮ್ ಹ್ಮ್ ಹ್ಮ್
ಕೊನೆಗೆ ಲಾಸ್ಟಿಗೆ ಎಲ್ಲ ಕೆಟ್ಟ ಕೆಟ್ಟ ಮಾತು, ಅದು ಹೇಳಬಾರ್ದು ಸರ್, ನನಗೆ ಹೇಳಕ್ಕೆ ನಾಚಿಕೆ ಆಗುತ್ತೆ ನಿಜವಾಗ್ಲೂ ನನಗೇನೆ.
ಹ್ಮ್
ಬಟ್ ಅಷ್ಟು ಕೆಟ್ಟ ಕೆಟ್ಟ ಅವಾಂಚ್ಯ ಶಬ್ದಗಳಿಂದ ಬಳಸಿ ಅಷ್ಟು ನಿಂದನೆ ಮಾಡಿ, ಮತ್ತು ನಾವು ಸರ್ ಗೊತ್ತಿತ್ತಲ್ವ ನಾವು ಇಂಥ ಜಾತಿ ಅಂತ ಗೊತ್ತಿತ್ತವಲ್ಲ, ಗುಂಪಲ್ಲಿ ಸೇರಿಸ್ಕೋಬೇಕಾದ್ರೆ ಗೊತ್ತಾಗಲಿಲ್ವ ಸರ್ ನಾವು ಇಂಥ ಜಾತಿ ಇದ್ದೀವಿ ಬೇಡಪ್ಪ ಇವರು ಅಂತ ಬಿಡಬೇಕಾಗಿತ್ತು ನಮ್ಮನ್ನು.
ಹ್ಮ್ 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 ಹ್ಞೂನಮ್ಮ, ನೀ ಎಲ್ಲಿ ಅಮ್ಮ ಜಾತಿ.
ಬರೀ ಸೇರ್ಕೊಳ್ರಿ, ಬರ್ರಿ ಸೇರ್ಕೊಳ್ರಿ ಅಂತೇಳಿ ಸೇರಿಸ್ಕೊಂಬಿಟ್ಟು ನಿಮ್ಮ ಜಾತಿ ಇರತ್ತಲ್ಲ ಇದೆ ಅಂತ ಹೇಳಿ ಜಾತಿ ಹಿಡ್ದು ಅಂದಾಗ ಸರ್ ಎಂಥವ್ರಿಗೂ ನೋವಾಗುತ್ತೆ.
ಹ್ಮ್
ಅದು ನಮ್ಮೂರಲ್ಲಿ ಒಬ್ಳು ಹೆಣ್ಮಗಳನ್ನ ಈ ಥರ ಜಾತಿ ಹಿಡ್ದು ಅಂದಾಗ ಸರ್ ಮನಸ್ಸಿಗೆ ಎಲ್ಲೋ ಒಂದು ಕಡೆ ನಮಗೂ ನೋವಾಗುತ್ತೆ ಸರ್.
ನೋವಾಗುತ್ತಮ್ಮ. ಹ್ಮ್
ನಾವು ಇಷ್ಟು ಹಾಂ ಸರ್.
ಇಲ್ಲಮ್ಮ, ನೀವು ಸ್ವಲ್ಪ ಸ್ಟ್ರಾಂಗ್ ಇರೋ ತಟ್ಟಿಗೆ ಏನೋ ಚೆನ್ನಾಗಿದ್ದೀರಮ್ಮ. ಇಲ್ಲ ಸ್ಟ್ರಾಂಗ್ ಇಲ್ಲ ಅಂದ್ರೆ ಕೆಲವರು ಹೋಗ್ಬಿಟ್ರಮ್ಮ, ನೇಣು ಹಾಕೊಂಡು ಹೋಗಿದ್ದಾರೆ, ಸುಸೈಡ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ, ವಿಷ ಕುಡ್ದು ಹೋಗ್ಬಿಟ್ಟಾರಮ್ಮ.
ಸರ್ ನಿಜವಾಗ್ಲೂ ನಮಗೆ ನಿಜ ನೀವೇನು ನಾನು ಏನು ಅಂತೀರೋ ಗೊತ್ತಿಲ್ಲ ಸರ್, ಬಟ್ ನನಗೂ ಅದೇ ಮೈಂಡ್ ಸರ್ ಇದ್ದಿತ್ತು.
ಹ್ಮ್ ಹ್ಮ್
ನಾನು ಅಷ್ಟು ವೀಕ್ ಇದ್ದಿತ್ತು, ನಾವೆಲ್ಲೂ ಮಾತಾಡ್ದಾರಲ್ಲ, ಯಾವತ್ತೂ ಜಗಳ ಮಾಡ್ಕೊಂಡಾರಲ್ಲ.
ಹೋ
ಬಟ್ ನನಗೆ ಅನಿಸಿತ್ತು ಸರ್, ನನ್ನ ದಲಿತ ಸಂಘದ ತಾಲೂಕು ಸಂಚಾಲಕಿ ಮಾಡಬೇಕು ಅಂತೇಳಿ ನಮ್ಮ ಲೀಡ್ರ್ ಒಬ್ಬರು ಬರ್ತಾರೆ ನಮ್ಮ ಮನೆಗೆ.
ಹ್ಮ್ ಹ್ಮ್ ಹ್ಮ್
ಬಂದಾಗ ಸರ್ ನಮ್ಗೆ ಈ ಥರ ಒಂದು ಆಗಿದೆ ಸರ್, ನಮಗೆ ನ್ಯಾಯ ಕೊಡಿಸಿ ಸರ್ ಅಂತ ನಾನು ಅವ್ರ ಹತ್ರ ಕೇಳ್ತೀನಿ.
ಹ್ಮ್ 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 ಹ್ಮ್
ಕೇಳ ಆಯ್ತಮ್ಮ ನಿನ್ನಂಥ ಹೆಣ್ಮಗಿಗೆ ಈ ಥರ ಆಗಿದೆ ಅಂದರೆ ನಾವು ನಿಂತ್ಕೊಂತೀವಿ ನಿಮ್ಮ ಜೊತೆ ಅಂತ ಹೇಳಿ ನನಗೆ ದಲಿತ ಸಂಘದ ಲೀಡ್ರು ಸರ್ ನಮಗೆ ಆ ಲೀಡ್ರು ನಿಂತ್ಕೊಂಡು ಅವರೆಲ್ಲ ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ಸರ್ ಇಲ್ಲಿವರೆಗೂ ನಾನು ಬಂದಿರೋದು.
ಹ್ಮ್ ಹೌದು. ಹ್ಮ್
ಇಲ್ಲ ನಾನು ಎಲ್ಲೋ ಒಂದು ಕಡೆ ಸೂಸೈಡ್ ಮಾಡ್ಕೊಂಡು ಇಷ್ಟೊತ್ತಿಗೆ ಆ ಥರ ಆಗಬೇಕಾಗಿತ್ತಾ ಏನೋ ಗೊತ್ತಿಲ್ಲ ಸರ್ ನನ್ನ ಮೈಂಡು.
ಹೆಂಗಮ್ಮ ನಮ್ ನಮ್ ಕಡೆಯಿಂದ ಅವರಿಗೆ ದೊಡ್ಡ thanks ಅಮ್ಮ.
ಯಾಕಂದರೆ ಹತ್ತು ಜನದಲ್ಲಿ ನಾವು ಯಾವತ್ತೂ ಯಾರ ಜೊತೆನೂ ಏನೂ ಅಂದಿಲ್ಲ, ಜಗಳ ಮಾಡ್ಕೊಂಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗಿರೋರು ಸಡನ್ನಾಗಿ ಬಂದು ನೀವು ಅಂಥವ್ರು ಇಂಥವ್ರು ಮತ್ತು ನೀವು ಎಲ್ಲಾದರೂ ಹೋಗಿ ತನ್ನಿರಿ, ಬೇರೆ ಗಂಡಸರು ಸಹವಾಸ ಮಾಡಿ ತಗೊಂಬನ್ರಿ ಅಂದಾಗ ನನಗೆ ತುಂಬ ನೋವಾಗಿತ್ತು ಸರ್.
ಹ್ಮ್
ನಿಜವಾಗ್ಲೂ ಅದು ನೆನಪು ಮಾಡ್ಕೊಂಡ್ರೆ ನಂಗೆ ಅಳು ಬರುತ್ತೆ ಸರ್. ಆ ಥರ ಇದ್ದಿದ್ದನ್ನು ಮೈಂಡನ್ನು ಸ್ಟ್ರಾಂಗ್ ಮಾಡಿ ನಮಗೆ ನಮ್ಮ ಅಧ್ಯಕ್ಷರಾಗಿರ್ಬೋದು, ಜಿಲ್ಲಾಧ್ಯಕ್ಷರಾಗಿರ್ಬೋದು, ರಾಜ್ಯಾಧ್ಯಕ್ಷರಾಗಿರ್ಬೋದು, ಎಲ್ಲರೂ ತುಂಬ ಸಪೋರ್ಟ್ ಮಾಡಿ ಸರ್ ನನ್ನ ಇವತ್ತು ಇಲ್ಲಿಗೆ ನಿಲ್ಲಿಸಿದ್ದಾರೆ.
ಹ್ಮ್ ಹ್ಮ್ ನೋಡಮ್ಮ, ಪ್ರತಿಯೊಂದು ಪ್ರತಿಯೊಂದು ತಾಲೂಕಲ್ಲಿ ಡಿಸ್ಟಿಕ್ ಅಲ್ಲಿ ಎಲ್ಲರೂ ಅಧ್ಯಕ್ಷರು ಸಪೋರ್ಟ್ ಮಾಡ್ತಾರಮ್ಮ.
ನಿಜವಾಗ್ಲೂ ನಾನು ಅವರೆಲ್ಲರಿಗೂ thanks ಹೇಳ್ತೀನಿ ಸರ್.
ಮೇನ್ ಕೇಳದೇ ಇಲ್ಲಮ್ಮ ಇವರು ಹೆಣ್ಮಕ್ಳು, ಸುಮ್ನೆ ನೊಂದ್ಕೊಂಡು ಏನಾಗುತ್ತೆ ಏನ್ ಬಿಡುತ್ತ ಅಂತ ಹೇಳಿ.
ಪ್ರತಿಯೊಬ್ಬರು ಕೇಳಬೇಕು ಸರ್. ಈ ಸಂಘಗಳು ಇದಾವಲ್ವ ಸರ್, ಸಂಘಟನೆ ಮಾಡೋರು ಇದ್ದಾರಲ್ವಾ, ನಮಗೆಲ್ಲೂ ನ್ಯಾಯ ಸಿಗದೆ ಇದ್ದಾಗ ನಾವು ನಿಜವಾಗ್ಲೂ ಸರ್ ಅವ್ರ ಹತ್ರ ಹೋದರೆ ಖಂಡಿತ ನ್ಯಾಯ ಕೊಡಿಸ್ತಾರೆ.
ಹ್ಮ್ ಹ್ಮ್
ಧೈರ್ಯವಾಗಿ ಹೋಗ್ರಿ ಎಲ್ಲರೂ, ಯಾವುದೇ ಹೆಣ್ಮಕ್ಳಾಗಲಿ ಭಯ ಬೇಡ, ಯಾರಾಗಿರೋ ಆಗಿರಲಿ ಸರ್, ಅವರು ನ್ಯಾಯ ಕೊಡ್ಸೋಕ್ಕೆ ಅಂತಲೇ ನಿಂತಾರೆ.
ಹ್ಮ್ ಹ್ಮ್
ನಮ್ಮ ಹತ್ರ ಒಂದು ರೂಪಾಯಿ ನಿರೀಕ್ಷೆನೂ ಇಟ್ಕೊಳ್ದಂಗೆ ಸರ್. ನಾನು ಬಡವರು ಗೊತ್ತು, ನಾನು ಒಂದು ರೂಪಾಯಿ ಅವ್ರಿಗೆ ಏನು ಹತ್ತು ರೂಪಾಯಿದು ಕೊಟ್ಟಿಲ್ಲ.
ಹ್ಮ್
ನಾನು ಯಾರೋ ಅವ್ರು ಯಾರೋ ಗೊತ್ತಿಲ್ಲ ನನಗೆ. ಬಟ್ ನಿಮ್ಮ ಜೊತೆ ನಾನು ನಿಲ್ತೀನಮ್ಮ, ನಾನು ಕೈ ಜೋಡಿಸ್ತೀನಿ ಅಂತ ಬಂದು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಿಜವಾಗ್ಲೂ ಎಲ್ಲರಿಗೂ ನಾನು ಅಷ್ಟು ಋಣಿಯಾಗಿರಬೇಕು ಸರ್, ಅಷ್ಟೇ. ನಾನು ಇನ್ನೇನು ಹೇಳೋದಲ್ಲ. ಅದು ಮಾಡಿರೋ
ಹೌದಮ್ಮ, ನಮ್ ನಮ್ ಕರ್ನಾಟಕ ಜೊತೆಗೆ ಇದನ್ನ ಕೇಳಿಸ್ಕೊಂಡ್ಮೇಲೆ ಅವ್ರು ಚೇಂಜ್ ಆಗ್ತಾರಮ್ಮ ಭರವಸೆ ನನಗೆ ಇದೆಯಮ್ಮ. ಒಟ್ಟಿನ ಅವ್ರು ಏನು ಕೆಟ್ಟ ದಾರಿ ಹಿಡ್ಕೊಂಡಂಗೆ ಇಲ್ಲ ಆತ್ಮಹತ್ಯೆ ಮಾಡ್ಕೊಂಡಂಗೆ ನಿಮ್ಮ ವಾಯ್ಸ್ ಒಂದು ಕೇಳಿ ಅವ್ರು ನಾಲ್ಕು ಜನ ನಾಲ್ಕು ಜನ ಹೆಣ್ಮಕ್ಳು ಬದುಕ ಅಷ್ಟೇ ಸಾಕು ಮೇಡಮ್, ನನ್ನಿಂದ ಅಷ್ಟೇ ಖುಷಿ ನನಗೆ.
ಹಾಂ ಹೌದು ಸರ್, ಹೌದು ಸರ್. ನನಗೆ ಏನಿಲ್ಲ ಸರ್, ಅಂದರೆ ನಮ್ಮ ಮೈಕ್ವರ್ದೇನು ಒಕ್ಕೊಂಡಿಲ್ಲ ನಮಗೆ. ಬಟ್ ಎಲ್ಲರೂ ಧೈರ್ಯವಾಗಿ ನಿಂತ್ಕೊಳ್ರಿ, ಸತ್ಯ ನಿಮ್ಮ ಜೊತೆ ಇದ್ದಾಗ ಸರ್.
ಹ್ಮ್
ನೀವು ಮೋಸಕ್ಕಂತೂ ಹೋಗಬೇಡ್ರಿ, ಸತ್ಯ ನಿಮ್ಮ ಜೊತೆ ಇದೆ.
ಹ್ಮ್
ಹೋರಾಟಗಾರರನ್ನ ನೀವು ಇದು ಮಾಡಿ, ಮತ್ತು ಸ್ಟೇಷನ್ಗೆ ಹೋಗಿ ಸರ್ ನಮ್ಗೆ ಈ ಥರ ಆಗ್ತಿದೆ, ನಾವು ಸ್ಟೇಟ್ಮೆಂಟ್ ಕೊಡ್ತಿದ್ದೀವಿ ಕೇಳ್ತಿದ್ದೀವಿ, ಅವ್ರು ಕೊಡ್ತಾ ಇಲ್ಲ ಅಂತೇಳಿ ಪ್ರತಿಯೊಬ್ಬರು ಆಯಾ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡಲಿ ಸರ್, ಖಂಡಿತ ನ್ಯಾಯ ಕೊಡಿಸ್ತಾರೆ ಸರ್.
ಹ್ಮ್ ಹ್ಮ್
ನಮಗೋಸ್ಕರನೇ ಅವರು ಈ ಥರ ಎಲ್ಲ ಮಾಡ್ಕೋಬೇಡ್ರಮ್ಮ, ಜೀವಕ್ಕೆ ಏನೂ ತೊಂದರೆ ಮಾಡ್ಕೋಬೇಡ್ರಿ, ನಿಮ್ಮ ಜೊತೆ ನಾವಿದ್ದೀವಿ ಅಂತ ನನಗೆ ಸಮಾಧಾನ ಮಾಡಿ ನಮ್ಮ ದಂಡೇಶ್ವರ ಪೊಲೀಸ್ ಅವರೆಲ್ಲರೂ ಸಹ ನಮಗೆ ಅಷ್ಟು ಸಪೋರ್ಟ್ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್
ಆ ಥರ ಎಲ್ಲ ಏನೂ ಮಾಡ್ಕೊಳಕ್ ಹೋಗ್ಬೇಡ್ರವ್ವ, ನಾವು ನಿಮ್ಮ ಜೊತೆಗೆ ನಿಂತಿರ್ತೀವಿ, ನಾವೇನು ನಾವು ನಮಗೂ ಗೊತ್ತಾಗುತ್ತೆ ಪರಿಸ್ಥಿತಿ ಏನು ಅಂತ ನಮ್ಗೆ ಅರ್ಥ ಆಗುತ್ತೆ, ಬನ್ನಿ ಕೂತ್ಕೊಳ್ಳಿ ಅಂತ ನಮಗೆ ಕುಂಡ್ರಿಸಿ ಸಮಾಧಾನ ಮಾಡಿ.
ಹ್ಮ್ ನೋಡಮ್ಮ, ಅವರು ಅವರೇ ಅಲ್ಲಮ್ಮ, ಆ ಸ್ಟೇಷನ್ ಅಲ್ಲಿ ಹೋದ್ರೆ ಅವರೇ ರೆಸ್ಪೆಕ್ಟ್ ಕೊಡ್ತಾರೆ, ಇವರು ಇವರೇ ರೆಸ್ಪೆಕ್ಟ್ ಕೊಡ್ತಾರೆ, ನಮ್ಗೆ ಗೊತ್ತಾಗುತ್ತಲ್ಲಮ್ಮ. ಹಂಗಾಗಿ ಜನಗಳು ದಯವಿಟ್ಟು ಏನು ಯಾವುದೇ ಒಂದು ಅಪವಾದ ಬಂದ್ರು ಏನೇ ಬಂದ್ರು ಎದುರ್ದಂಗೆ ಮೈ ಏನ್ ಧೈರ್ಯ ಕಳ್ಕೊಂಡಂಗೆ ಸ್ಟೇಷನ್ಗೆ ಹೋಗಿ ಈ ತರ ಆಗಿದೆ ಸರ್, ಏನ್ ಮರ್ಯಾದೆ ಹೋಗಲ್ಲಮ್ಮ, ಜೀವಕ್ಕಿಂತ ದೊಡ್ಡದಿರಲ್ಲ.
ಹಾಂ ಸರ್. ಹೌದು, ಜೀವ ಕಳ್ಕೊಂಡ್ಮೇಲೆ ಸರ್ ಅವರು ಪಾಪ ಅವರು ಏನಂತಾರೆ ಗೊತ್ತಾ ಸರ್, ಪ್ರತಿಯೊಬ್ಬರು ಒಂದೊಂದು ಮನುಷ್ಯನಿಗೂ ಜೀವದ ಬೆಲೆ, ಜೀವಕ್ಕೆ ಇದಿದೆ ಬೆಲೆ ಇದೆ ಕಣಮ್ಮ.
ಹ್ಮ್ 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 ಹ್ಮ್
ಏಕ್ದಮ್ಮು ತೀರಾ ಮೈಂಡ್ ವೀಕ್ ಇರೋರು ಸೂಸೈಡೇ ಮಾಡ್ಕೊಂಬಿಡ್ತಾರೆ, ನೀನು ಇಲ್ಲಿವರೆಗೂ ಬಂದಿದ್ದೀಯಾ, ನಿನಗೆ ನ್ಯಾಯ ಕೊಡಿಸ್ತೀನಮ್ಮ ಅಂತೇಳಿ ಖಂಡಿತ ನನಗೆ ಅವರೆಲ್ಲ ಸಪೋರ್ಟ್ ಮಾಡಿದ್ದಾರೆ ಸರ್.
ಹ್ಮ್ ಅವ
ಅವರಿಲ್ಲ ಅಂದ್ರೆ ನಾವು ಇಲ್ಲಿ ಇರಲಿಲ್ಲ ಸರ್, ನಿಜವಾಗ್ಲೂ ಇಲ್ಲಿ ಇರ್ತಿರ್ಲಿಲ್ಲ ನಾನೂ.
ಹ್ಮ್
ಅವರೆಲ್ಲ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್. ದೇವರಾಣೆ ಪೊಲೀಸ್ ಆಗಿರ್ಬೋದು ಮತ್ತು ಇವರು ದಲಿತ ಸಂಘದ ಲೀಡ್ರುಗಳು ನನಗೆ ಸಾಕಷ್ಟು ಸಪೋರ್ಟ್ ಮಾಡಿ ನಾನು ಇಲ್ಲಿ ನನ್ನನ್ನು ಬದುಕಿಸಿರೋದೇ ಅವರು ಅಂತ ಹೇಳಬೇಕು ಸರ್.
ಹ್ಮ್ ನಾವು ನಮ್ಮ ಸೌಜನ್ಯ ಹೋರಾಟ ಕಡೆಯಿಂದ ಮತ್ತೆ ನಮ್ಮ ಜ್ವಾಲಾಮುಖಿ ನ್ಯೂಸ್ ಕಡೆಯಿಂದ ಅವ್ರಿಗೆ ತುಂಬಾ ಹೃದಯದ ಧನ್ಯವಾದಗಳಮ್ಮ. ನಿಮ್ಗೆ ಏನೆಲ್ಲ help ಮಾಡಿದಾರೆ ಅವರಿಗೆಲ್ಲ ಧನ್ಯವಾದಗಳಮ್ಮ.
Thank you sir, thank you sir. ಅದರಲ್ಲೂ ನಿಮಗೂ ಇದೆ ಸರ್, ನಿಮ್ಮ ಮುಖಾಂತರನೇ ಸರ್ ನನಗೆ ಈ ಥರ ಆಗಿರೋದು.
ಹ್ಮ್
ನಿಮಗೂ thanks sir. ಯಾರೆಲ್ಲ ನನಗೆ ಸಪೋರ್ಟ್ ಮಾಡಿದಾರೋ ಎಲ್ರಿಗೂ ಈ ಮೂಲಕ thanks ಹೇಳೋಕೆ ಇಷ್ಟಪಡ್ತೀನಿ ಸರ್. ಅದೇ ರೀತಿ ಎಲ್ಲ ಹೆಣ್ಮಕ್ಳು ಸಹ ಪ್ರಶ್ನೆ ಮಾಡಿ ಕರೆಕ್ಟ್ ಇದ್ದರೆ.
ನಮ್ಗೆ ನೋಡಮ್ಮ, ನಮಗೆ thanks ಹೇಳೋ ಅವಶ್ಯಕತೆ ಇಲ್ಲ. ಯಾಕೆ ಗೊತ್ತಾ, ನಾವೇನ್ ಈಗ ನಿಮ್ಮಂಗಿನ ಏನ್ ನಿಮ್ಮ ಊರಲ್ಲಿ ಒಂದಿರ್ತತೋ ಅಂತರಿಗೆ ನೀವು ಹೆಲ್ಪ್ ಮಾಡಿಬಿಟ್ರೆ ನನಗೆ ಅದೇ ಒಂದು ದೊಡ್ಡ ಸಂತೋಷ ನೋಡಮ್ಮ.
ಖಂಡಿತ ಸರ್, ಖಂಡಿತ ನಾನು ಅದನ್ನೇ ಹೇಳ್ತೀನಿ ಸರ್. ನನ್ನನ್ನು ಕೆಟ್ಟವಳು ಅಂದ್ಕೊಂಡ್ರು ಪರವಾಗಿಲ್ಲ, ಅವ್ರಿಗೆ ಅರ್ಥ ಆಗೋವರೆಗೂ ಸರಿ ಅಂತ ಅಂತಾರೆ ಸರ್, ಅನ್ನಲಿ ಪರವಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದಷ್ಟು ಜನಕ್ಕೆ ನಾನು ಅರ್ಥ ಮಾಡ್ಸೋಕೆ ಪ್ರಯತ್ನ ಪಡ್ತೀನಿ ಸರ್. ನಾನೇನು ಕಟ್ಟಬೇಡ ಅಂತ ನಾನು ಯಾರಿಗೂ ಹೇಳಲ್ಲ ಸರ್.
ಏ ಬೇಡಮ್ಮ, ನಾವು ನಾವ್ ಅಲ್ಲ ಅಲ್ಲ ನಮ್ಮ ಯಾವ್ದೋ ಒಂದು ವಿಡಿಯೋ ನೋಡೋ ಸಮೇತ ಯಾರಿಗೂ ಕಟ್ಟಬೇಡ ಅಂತ ಹೇಳ್ತಾ ಇಲ್ಲ.
ನಿಮಗೆ ಕೇಳಿ.
ದಯವಿಟ್ಟು ನಿಮ್ಮ ಅಧಿಕಾರವನ್ನು ನೀವು ಕೇಳಿ ಅಂತ ಹೇಳ್ತಿದ್ದೀವಿ ಮೇಡಮ್ ಅವರೇ.
ಅಷ್ಟೇ ಸರ್, ಅಷ್ಟೇ ಸರ್. ನನಗೆ ನನಗೆ ಕಲಿಸಿದ್ದು ನೀವು ಅದನ್ನೇ, ನಾನು ಬೇರೆಯವ್ರಿಗೂ ಹೇಳೋದು ಅದನ್ನೇ ಸರ್.
ಹ್ಮ್
ನೀವು ಎಲ್ಲೂ ಕಟ್ಟಬೇಡ್ರಿ ಅಂತ ನಾನು ಹೇಳಲ್ಲ.
ಹ್ಮ್
ನನಗೆ ಅನ್ಯಾಯ ಆಯಿತು, ನಾನು ಕೇಳಿದ್ದೀನಿ. ನಿಮಗೂ ಅನ್ಯಾಯ ಆಗಿದೆ, ನೀವು ಸಾಲ ಕಟ್ಟಿದ್ದೀರ, ತಗೊಂಡಿದ್ದೀರ, ಕಟ್ತಾನೇ ಇದ್ದೀರಾ.
ಹ್ಮ್
ನಿಮಗೆ ಪಾ ನಮ್ಮ ಸಾಲ ನಾನು ಕಟ್ತಿರೋ ಬ್ಯಾಂಕಿಗೆ ಕಟ್ತಿರೋ ಸಾಲ ಎಲ್ಲಿ ಹೋಗ್ತಿದೆ ಅಂತ ನೀವು ಚೆಕ್ ಮಾಡಿರಿ, ಪ್ರತಿಯೊಬ್ಬರು ಚೆಕ್ ಮಾಡಿರಿ.
ಹ್ಮ್
ಮತ್ತು ಪ್ರತಿಯೊಬ್ಬರು ಉಳಿತಾಯನ ಪಾಸ್ಬುಕ್ ಕೇಳಿರಿ, ಎಲ್ರಿಗೂ ಕೊಡಬೇಕು.
ಹ್ಮ್ ಹ್ಮ್
ಉಳಿತಾಯ ಜಾಯಿಂಟ್ ಅಕೌಂಟಲ್ಲಿ ಎಲ್ರಿಗೂ ಪಾಸ್ಬುಕ್ ತೆರೆಯೋ ಅವಕಾಶ ಇದೆ, ಎಲ್ರಿಗೂ ಕೊಡಬೇಕು ಸರ್.
ಹ್ಮ್
ಹಂಗಾಗಿ ಎಲ್ಲರೂ ಪಾಸ್ಬುಕ್ ಕೇಳಿ, ನಿಮ್ಮ ಹಣಕ್ಕೆ ನೀವೇ ಜವಾಬ್ದಾರಿ, ಇಲ್ಲಿ ಯಾರನ್ನೂ ಕೇಳೋಕ್ಕಾಗಲ್ಲ ನಾವು. ಬ್ಯಾಂಕ್ ಅಂದರೆ ಒಂದು ಅಕೌಂಟ್ ಇತ್ತು ಅಂದರೆ ಆ ಅಕೌಂಟಲ್ಲಿ ನಾವು ಹೋಗಿ ಕೇಳ್ಬೋದು ಸರ್, ಸರ್ ನಮ್ಮ ಅಕೌಂಟಲ್ಲಿ ದುಡ್ಡು ಎಷ್ಟಿದೆ, ನಾವಿಲ್ಲ ಫೋನ್ಪೇ ಮಾಡಿರ್ತೀವಿ, ಇಲ್ಲ ಎ ಟಿ ಎಮ್ಮಲ್ಲಿ ತಗೊಂಬಂದಿರ್ತೀವಿ ಸರ್.
ಹ್ಮ್ ಹೌದಮ್ಮ, ಹೌದಾ. ಹ್ಮ್ ಹ್ಮ್
ಮತ್ತೆ ಹೋಗಿ ನಾವು ಬ್ಯಾಂಕ್ ಪಾಸ್ಬುಕ್ ಕೊಟ್ಟು ಅಕೌಂಟ್ ನಂಬರ್ ಕೊಟ್ಟಾಗ ಸರ್ ಇನ್ನು ಎಷ್ಟಿದೆ ಸರ್ ಅಂತ, ನಮ್ಮ ಬ್ಯಾಲೆನ್ಸ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೋಬೋದು ನಾವು.
ಹ್ಮ್ ಹ್ಮ್ ಹೌದು ಹೌದು
ಅದನ್ನು ಇಲ್ಲಿ ಯಾವ ಬ್ಯಾಂಕಲ್ಲಿದೆ ಅಂತ ನಾವು ನಮಗೇ ಗೊತ್ತಾಗ್ತಿಲ್ಲ, ನಮ್ಮ ಉಳಿತಾಯ ಯಾವ ಬ್ಯಾಂಕಲ್ಲಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ ಸರ್. ಹಂಗಾಗಿ ನಾನು ಕೇಳಿದ್ದೀನಿ ಪ್ರತಿಯೊಬ್ಬರು.
ಹೌದಮ್ಮ, ಇಡೀ ರಾ ಇಡೀ ರಾಜ್ಯಕ್ಕೆ ಗೊತ್ತಿಲ್ಲಮ್ಮ, ನಿಮ್ಗೊಂದೇ ಅಲ್ಲ, ಇಡೀ ರಾಜ್ಯಕ್ಕೆ ಗೊತ್ತಿಲ್ಲ. ಯಾವ ಅಕೌಂಟ್ಗೆ ಹೋಗುತ್ತಂಬ ರಾಜ್ಯಕ್ಕೆ ಗೊತ್ತಿಲ್ಲ ಅದು.
ಹಾಂ ಸರ್, ಹಾಂ ಸರ್.
ಹ್ಮ್ ಈ ತರ ನಿಮ್
ಪ್ರತಿಯೊಬ್ಬರು ಅದನ್ನು ಪ್ರಶ್ನೆ ಮಾಡಲೇಬೇಕು ಸರ್. ಯಾಕಂದರೆ ಪ್ರತಿಯೊಬ್ಬರು ಕಷ್ಟಪಟ್ಟಿರ್ತಾರೆ ಸರ್.
ಹ್ಮ್ ಹ್ಮ್
ಕಷ್ಟಪಟ್ಟಿರೋ ದುಡ್ಡು ಯಾರಿಗೂ ಮೋಸ ಆಗೋದು ಬೇಡ.
ಹೌದಮ್ಮ ಹೌದಮ್ಮ.
ಹಾಗಾಗಿ ಪ್ರತಿಯೊಬ್ರು ಎಲ್ಲರೂ ಕೇಳಲಿ ಸರ್, ಎಲ್ಲರೂ ಕೇಳಲಿ ಅನ್ನೋದೇ ನನ್ನ ಆಸೆ. ಎಲ್ಲರೂ ಅರ್ಥ ಮಾಡ್ಕೊಂತಾರೆ ಅನ್ಕೊಂಡಿದೀನಿ ಸರ್. ಎಲ್ಲರೂ ಕೇಳಲಿ, ಎಲ್ಲಾ ಹೆಣ್ಮಕ್ಳು ಧ್ವನಿ ಎತ್ತಿ ಕೇಳಬೇಕು ಸರ್ ಇದನ್ನ.
ನೋಡಮ್ಮ, ಇಡೀ ರಾಜ್ ರಾಜ್ಯದಾಗ ಎಲ್ಲಿ ಯಾರಾದ್ರೂ ಫೋನ್ ಮಾಡಿ ಸಮೇತ ಅವ್ರಿಗೆಲ್ಲ ಮಾಹಿತಿ ಕೊಡ್ತೀನಮ್ಮ. ಅವ್ರು ಏನ್ ತಿಳ್ಕೊಂತಾರೋ ಗೊತ್ತಿಲ್ಲ, ಬಟ್ ನನಗೆ ಕೆಟ್ಟದ ಅನ್ಕೊಂಡ್ಲಿ ಒಳ್ಳೇದ ಅನ್ಕೊಂಡ್ಲಿ, ಅವ್ರು ಯಾವ ಟೈಮಲ್ಲಿ ಬೇಕಾದ್ರೆ ಕೆಲವರು ಚೆಕ್ ಮಾಡಕ್ಕೋಸ್ಕರ ಕೂಡ ಫೋನ್ ಮಾಡ್ತಾರಮ್ಮ. ಆದ್ರೂ ಅವ್ರು ರಿಪೀಟ್ ಫೋನ್ ಮಾಡ್ತಾ ಇದೀವಿ ನಾವು ಅವ್ರಿಗೆ. ಈಗ ನೋಡಿ, ನಿಮಗೆ ಮಾತಾಡೋ ಹೊತ್ನಾಗ ಇಲ್ಲಿ ನಾಲ್ಕೈದು ಫೋನ್ ಬಂದಿದ್ದಾವೆ.
ಹಾಂ ಸರ್, ಹಾಂ ಸರ್, ನೀವು ಮಾಡ್ತಿರೋದು ಸರ್ ಖಂಡಿತ ಕರೆಕ್ಟ್ ಆಗಿದೆ. ಯಾಕಂದ್ರೆ ನಾನು ಚೆಕ್ ಮಾಡಿದ್ದೀನಿ, ನೀವು ಏನೆಲ್ಲ ಹೇಳಿದಿರೋ ಅಷ್ಟು ಸವಾಲುಗಳು ನನಗೆ ಬಂದಿದೆ, ಚೆಕ್ ಮಾಡಿದ್ದೀನಿ. ಯಾಕಂದ್ರೆ ನನ್ನ ಅನುಭವದ ಮಾತು ಸರ್, ನೀವು ಹೇಳ್ಕೊಟ್ಟಿದ್ದೀರಾ ಇಲ್ಲ ಬೇರೆಯವ್ರು ಹೇಳ್ಕೊಟ್ರು ಅಂತ ನಾನು ಯಾವುದೂ ಮಾತಾಡ್ತಿಲ್ಲ ಸರ್. ನೀವು ನಮಗೇನು ಈ ಪಾಸ್ಬುಕ್ ಬೇಕ್ರಮ್ಮ ಅಂತ ನಾನು ನೋಡ್ತಲೇ ಇದ್ದೆ, ನೀವು ಹೇಳ್ತಾನೆ ಇದ್ರಿ ಪಾಸ್ಬುಕ್ ಎಲ್ಲೈತೆ, ಉಳಿತಾಯ ಎಲ್ಲೈತೆ, ಇಷ್ಟು ಬುಕ್ ತಗೊಂಡು ನೀವು ಲೆಕ್ಕಾಚಾರ ತೋರಿಸಿದ್ರು ನನ್ನ ತಲೆಗೆ ಹೋಗಿರ್ಲಿಲ್ಲ ಸರ್ ಅದು. ಪದೇ ಪದೇ ನೋಡ್ತಾ ನೋಡ್ತಾ ಹೌದಲ್ವ ಇವ್ರು ಕೇಳ್ತಿರೋದು ಕರೆಕ್ಟ್ ಇದೆ, ನಾವು ಇಷ್ಟು ದಿವಸ ಕಟ್ಟಿದ್ದೀವಿ, ಇಷ್ಟು ಕಟ್ಟಿದ್ದೀವಿ, ನಮ್ದು ಯಾಕೆ ಇನ್ನೂ ಇಷ್ಟಿದೆ. ಆಮೇಲೆ ಇನ್ಶೂರೆನ್ಸ್ ಅಂತ ಬಂದಾಗ ಸರ್, ಇನ್ಶೂರೆನ್ಸ್ ವಿಚಾರದಲ್ಲೂ ಹಂಗೆ ಆಯಿತು. ನಮ್ಗೆ ಒಂದು ವರ್ಷ ಟೈಮ್ ಇದೆ, ನಾವು ಕಟ್ಕೊಳಕ್ ಅವಕಾಶ ಇದೆ. ಒಂದೇ ಸಲ ಎರಡು ತಿಂಗಳಲ್ಲಿ ಮೂರು ತಿಂಗಳಲ್ಲಿ ಒಂದೊಂದು ಸಾವಿರ ರೂಪಾಯಿ ಒಂದೊಂದು ಸಾವಿರ ರೂಪಾಯಿ ಇನ್ಶೂರೆನ್ಸ್ಗೆ ಹಾಕ್ತಾರಲ್ಲ, ಅವಾಗ ನಮಗೂ ಎಲ್ಲೋ ಒಂದ್ ಕಡೆ ಅನುಮಾನ ಬಂತು. ಯಾವ ಆಫೀಸಲ್ಲೂ ಈಗ ಆರು ತಿಂಗಳಿಗೆ ಇರುತ್ತೆ, ವರ್ಷಕ್ಕಿರುತ್ತೆ ಅಂದಾಗ ನಮಗೆ ಹೇಳ್ತಾರೆ ಈ ಟೈಮ್ ಇದೆ ಅಮ್ಮ ನೀವು ಕಟ್ಕೊಳ್ರಿ ಅಂತ ಹೇಳ್ತಾರೆ. ಇಲ್ಲಿ ಯಾವುದೇ ರೀತಿ ಆ ಥರದ್ದು ನನಗೆ ಅನ್ನಿಸ್ಲಿಲ್ಲ. ಹಾಗಾಗಿ ನಾನು ಅದನ್ನು ಪ್ರಶ್ನೆ ಮಾಡಿದೆ. ಸಾಕಷ್ಟು ಅನುಮಾನಗಳು ಹುಟ್ತಾ ಹೋಗ್ತವೆ ಸರ್, ಒಂದು ಬರೋವರೆಗೂ ಅಷ್ಟೇ ತಲೆಒಳಿಕೆ. ಆಮೇಲೆ ಚೆಕ್ ಮಾಡ್ತಾ ಚೆಕ್ ಮಾಡ್ತಾ ಮತ್ತೆ ಎಲ್ ಐ ಸಿ ಆಫೀಸ್ಗೆ ಹೋಗಿ ಕೇಳಿದ್ರೆ ಅವ್ರು ಹೇಳ್ತಾರೆ, ಮೇಡಮ್ಮು ನೀವು ರನ್ನಿಂಗ್ ಇದೆ, ನೀವು ಇಷ್ಟು ವರ್ಷ ಕಟ್ಟಿದ್ದೀರಾ ಅಷ್ಟೇ ಹೇಳ್ತಾರೆ. ಮೇಡಮ್ ನಮ್ದು ಇನ್ನೂ ಎಷ್ಟು ಬಾಕಿ ಇದೆ ಏನು ಎತ್ತ ಕೇಳಿದ್ರೆ ಅದ್ರ ಬಗ್ಗೆ ವಿಚಾರಣೆನೇ ಇಲ್ಲ, ನಮಗೂ ಗೊತ್ತಿಲ್ಲಮ್ಮ, ನೀವು ಅವ್ರನ್ನ ಕೇಳ್ಕೋಬೇಕು, ಅಲ್ಲಿ ಹೆಡ್ ಆಫೀಸಲ್ಲಿ ವಿಚಾರಿಸ್ಬೇಕು, ಇದನ್ನ ಇದ್ರ ಬಗ್ಗೆ ನಮಗೂ ಇಲ್ಲ, ಇಷ್ಟು ಮಾಡಿಸ್ರಿ ಅಂದಿರ್ತಾರೆ, ನಾವು ಇಷ್ಟು ಮಾಡಿದೀವಿ ಅಷ್ಟೇನೆ ಅಂತ ಹೇಳ್ಬಿಟ್ರು ಮೇಡಮ್. ಅವಾಗ ಇನ್ನೂ ಏನೋ ಇದೆ ಅಂತ ಚೆಕ್ ಮಾಡ್ತಾ ಹೋದಾಗ ಸರ್, ಬ್ಯಾಂಕ್ ಹೋದ್ರೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳಿದ್ರೆ ಯೋಜನಾಧಿಕಾರಿಗಳು ಫೇಕ್ ಸ್ಟೇಟ್ಮೆಂಟ್ ತಂದು ಕೊಡ್ತಾರೆ. ಹಂಗಾದಾಗ ನಾವು ಎಲ್ಲಿದೆ ನಮ್ಮ ಅಕೌಂಟು ಅಂತ ನಮಗೆ ಚೆಕ್ ಮಾಡಬೇಕು ಅಂತ ನನಗೆ ಅನ್ಸಿದ್ದಷ್ಟು ಸರ್. ಬೇರೆಯವರು ನಾನು ಈ ಮುಖಾಂತರ ಏನು ಹೇಳ್ತೀನಿ ಅಂದರೆ, ಕೊನೆಯದಾಗಿ ಸರ್ ಫೈನಲ್ಲು, ಪ್ರತಿಯೊಬ್ಬರು ಉಳಿತಾಯದ ಪಾ ನಾನು ಕಟ್ತಿದ್ದೀನಲ್ವಾ, ಬ್ಯಾಂಕ್ ನಮಗೆ ಲೋನ್ ಕೊಟ್ಟಿದೆ ಅಂದರೆ ಬ್ಯಾಂಕು ನಾವು ಕಟ್ತಾ ಇದ್ದೀವಿ ಅನ್ನೋದೇ ಆದರೆ ಸ್ಟೇಟ್ಮೆಂಟ್ ತೆಕ್ಕೊಡೋಕೆ ಏನು, ಬ ಪ್ರತಿಯೊಬ್ಬರು ಅದನ್ನು ಕೇಳ್ರಿ.
ಹೇಳಮ್ಮ. ಹೌದಮ್ಮ ಹೌದಮ್ಮ ಹೌದಮ್ಮ.
ಕಟ್ತಾ ಇದ್ದೀವಿ ಉಳಿತಾಯ ಖಾತೆ ಅಂತಲೇ ಹಾಕಿಸ್ಕೊಂತಾರೆ ಅವರು, ಉಳಿತಾಯದ್ದು ಕೇಳ್ರಿ, ಅವಾಗ ನಿಮಗೆ ಸತ್ಯ ಗೊತ್ತಾಗುತ್ತೆ ಅಂತ ನಾನು ಹೇಳ್ತೀನಿ ಸರ್.
ಹ್ಮ್
ಈಗ ಬೇರೆ ಬೇರೆ ಸಂಘಗಳೆಲ್ಲ ಮಾಡ್ಕೊಂಡಿರ್ತೀವಲ್ವ, ಈಗ ನಮ್ಮ ಹಳ್ಳಿ ಕಡೆ ಶ್ರೀಶಕ್ತಿ ಸಂಘ ಅಂತ ಪರ್ಟಿಕ್ಯುಲರ್ ಎಲ್ಲರೂ ಮಾಡಿದ್ದಾರೆ ಸರ್.
ಹೌದಮ್ಮ ಹೌದಮ್ಮ.
ಶ್ರೀಶಕ್ತಿ ಸಂಘದಲ್ಲಿ ನಾವು ಹತ್ತು ಜನ ಇರಲಿ ಹನ್ನೆರಡು ಜನ ಇರಲಿ ನಮಗೊಂದು ಪಾಸ್ಬುಕ್ ಕೊಟ್ಟಿರ್ತಾರೆ ಸರ್.
ಹೌದಮ್ಮ, ಕೊಟ್ಟಿರ್ತಾರೆ.
ಅದರಲ್ಲಿ ಬ್ಯಾಂಕಿಂದ ಸಾಲ ಬೇರೆ ತಗೊಂತೀವಿ ಎಕ್ಸ್ಟ್ರಾ, ನಮ್ಮ ಉಳಿತಾಯ ಅಲ್ಲೇ ಇರುತ್ತೆ, ಬ್ಯಾಂಕ್ ನಮಗೆ ಸಾಲ ಕೊಟ್ಟಿರುತ್ತೆ, ಪ್ರತಿ ತಿಂಗಳು ಸಾಲ ಕಟ್ತಿರ್ತೀವಿ. ಈ ತಿಂಗಳು ನಮಗೆ ಸಾಲ ಕಟ್ಟಕ್ಕಾಗಲ್ಲ ಅಂದ್ರೆ ನಾವು ಬಡ್ಡಿ ಕಟ್ತೀವಿ, ಅದು ತಿಂಗಳು ಒಂದ್ಸಲ ಇರುತ್ತೆ, ಬಡ್ಡಿ ಕಟ್ತೀವಿ, ಬಟ್ ಉಳಿತಾಯ ಎಕ್ಸ್ಟ್ರಾ ಇದ್ದೇ ಇರುತ್ತಲ್ಲಿ. ಅದರಲ್ಲೂ ನಮ್ಗೆ ಏನಾರು ಸಮಸ್ಯೆ ಬಂತು ಅಂದ್ರೆ ಆ ಉಳಿತಾಯನ ಪ್ರತಿನಿಧಿಗಳು ಹೋಗಿ ಬಿಡಿಸ್ಕೊಂಬಂದು ನಮಗೆ ಕೊಡ್ತಾರೆ. ಇಲ್ಲ ನಾನು ಸಾಲ ಕ್ಲೋಸ್ ಮಾಡ್ಕೊಂತೀನಮ್ಮ, ನಂದು ಉಳಿತಾಯ ವಾಪಸ್ ಕೊಡ್ತೀನಿ ಅಂದ್ರೆ ಪ್ರತಿನಿಧಿಗಳು ಹೋಗಿ ನಮಗೆ ತಂದು ಕೊಡ್ತಾರೆ. ಆ ಥರ ಪ್ರೊಸೀಜರ್ ಇಲ್ಲಿ ಆಗ್ತಾ ಇಲ್ಲ ಸರ್. ಇದು
ನಾವು ಸಂಘ ಬಿಟ್ಮೇಲೆ ಕೊಡ್ತಾರಂತಮ್ಮ ಇದು ಉಳಿತಾಯನ.
ಸಂಘ ಬಿಟ್ಟ ಮೇಲೆ ಕೊಡೋದ್ಕಿಂತ ಸರ್, ಈಗ ಆಲ್ರೆಡಿ ನಾವು ಸಂಘದಲ್ಲಿ ಇದ್ದೀವಲ್ವಾ, ಬ್ಯಾಂಕಲ್ಲಿ ನಮ್ದು ಇದೆ ಅಂದರೆ ನೀವು ತಕ್ಕೋಬೋದಲ್ವ?
ಹ್ಮ್ ಹ್ಮ್
ನಮ್ಮ ಪ್ರತಿನಿಧಿ ಸೈನ್ ಹಾಕಿ ಕೊಟ್ಟರೆ ನಾನು ತಗೋಬೋದಲ್ವ ಹಂಗಾರೆ? ಇಲ್ಲೇ ಯಾಕೆ ತಗೊಳಕ್ಕಾಗಲ್ಲ ಮತ್ತೆ?
ಹ್ಮ್
ನಮ್ಮ ಅಕೌಂಟಲ್ಲಿ ಇರೋದು ಇವರೇ ಯಾಕೆ ತಕ್ಕೊಡೋಕ್ಕಾಗಲ್ಲ?
ಅದೇ ಹೇಳ್ತಾರಲ್ಲಮ್ಮ, ನೀವು ಪ್ರತಿನಿಧಿಗಳ ಅಂತ ಬರೀ ಬುಕ್ದಲ್ಲ ಬುಕ್.
ನೀವು ಬರೆದು ಮುಂದಿನ ವಾರ ಬರೆದು ಇನ್ನೂ ಹದಿನೈದು ದಿವ್ಸಕ್ಕೋ ಇಪ್ಪತ್ತು ದಿವ್ಸಕ್ಕೋ ಬರುತ್ತೆ ಅಂತ ಇವ್ರು ಕತೆ ಹೇಳ್ತಾರಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮದು ಪಾಸ್ಬುಕ್ ಇದೆ, ನಮಗೀಗ ಚಲನ್ ಕೊಟ್ಟರೆ ಬರ್ದು ಕೊಟ್ಟರೆ ಆವಾಗಲೇ ಕೊಡ್ತಾರಲ್ಲ ಬ್ಯಾಂಕಲ್ಲಿ.
ಬ್ಯಾಂಕಲ್ಲಿ ನಾವು ಅದೇ ಹೇಳ್ತಲ್ಲಮ್ಮ, ಪ್ರತಿನಿಧಿಗಳಂತ ನಮ್ಗೆ ಇಲ್ಲಿ ಬುಕ್ದಲ್ಲಿ ಅಷ್ಟೇ ಇರೋದು, ಬಟ್ ನಮ್ಮನ್ನ ಅಲ್ಲಿ ಮಾಡಿಲ್ಲಲ್ಲ ಬ್ಯಾಂಕಲ್ಲಿ.
ಅದೇ ಅದನ್ನೇ ಪ್ರಶ್ನೆ ಮಾಡಿರಿ ಅಂತಿರೋದು, ಅದನ್ನೇ ಸರ್ ನಾನು ಹೇಳ್ತಾ ಇರೋದು, ಇನ್ನೇನಿಲ್ಲ.
ಬ್ಯಾ
ನೀವು ಕೇಳ್ತಿರೋದಲ್ವಾ ಬ್ಯಾಂಕ್ ಇಲ್ಲ ಅಂತ ನಮಗೆ ಗೊತ್ತದು, ಬಟ್ ಜನ ಅರ್ಥ ಮಾಡ್ಕೋಬೇಕು.
ಹ್ಮ್ ಹ್ಮ್ ನೋಡಮ್ಮ, ಮಂಜುಳಮ್ಮರೇ, ನಿಮಗೆ ಮಾಹಿತಿ ಕೊಟ್ಟು ಮಾಹಿತಿ ಕೊಟ್ಟೆ, ನೀವು ಹೋಗಿ ಚೆಕ್ ಮಾಡ್ಕೊಂಬಂದ್ರಿ, ನೀವು ಬುದ್ಧಿವಂತರಾದ್ರಿ.
ಹಾಂ ಸರ್.
ಇದೇ ತರ ನಿಮ್ಮ ತರನೇ ಇಡೀ ನಮ್ಮ ರಾಜ್ಯದಲ್ಲಿ ಹೆಣ್ಮಕ್ಳು ಗಂಡು ಮಕ್ಳು ನಿಮ್ಮ ಹತ್ರ ನಿಮ್ಮ ನೀವ್ ಹೆಂಗ್ ಬುದ್ಧಿವಂತ ಆದ್ರು ಅದೇ ತರ ಬುದ್ಧಿವಂತರಾಗ್ಬೇಕಂಬುದೇ ನಮ್ಮ ಕಳಕಳಿಯಿಂದ ಬೇಡಿಕೆ ಅಮ್ಮ.
ಹೌದು. ಹಾಂ. ಹೌದು ಸರ್, ನನಗೂ ಅದೇ ಸರ್, ನಮ್ಮ ಅಕ್ಕಪಕ್ಕದವ್ರಿಗೆ ಅರ್ಥ ಮಾಡ್ಸೋಕೆ ಆಗ್ತಾಯಿಲ್ಲ. ಬಟ್ ಈಗಲಾದರೂ ಅರ್ಥ ಮಾಡ್ಕೊಂಡು ಜನಗಳು ಎಚ್ಚೆತ್ಕೊಳ್ರಿ, ನಿಮ್ಮ ದುಡ್ಡಿಗೆ ಮೋಸ ಹೋಗಬೇಡ್ರಿ.
ಹ್ಮ್
ನೀವು ನೀವು ಕಷ್ಟಪಟ್ಟಿದ್ದೀರ, ಒಂದೊಂದು ರೂಪಾಯಿನೂ ಕಷ್ಟಪಟ್ಟಿದ್ದೀರ, ಕಷ್ಟಪಟ್ಟಿರೋ ದುಡ್ಡಿಗೆ ಮೋಸ ಆಗಕ್ಕೆ ಬಿಡಬೇಡ್ರಿ ಅಂತ ಹೇಳ್ತೀನಿ ಸರ್ ನಾನು.
ಹ್ಮ್ ಹ್ಮ್ ಹಾಂ ಓಕೆ ಅಮ್ಮ, thank you ಅಮ್ಮ. ಇದನ್ನ ಯೂಟ್ಯೂಬಲ್ಲಿ ಹಾಕ್ಬೋದಲ್ಲಮ್ಮ?
ಹಾಕಿ ಸರ್, ಹಾಕಿ ಸರ್, ತೊಂದರೆ ಇಲ್ಲ, ಹಾಕಿ.
ಹ್ಞೂ ಸರಿನಮ್ಮ, ಸರಿ ಸರಿ ಆಯ್ತು.
Thank you sir, thank you.
ಸರಿ.